ಪ್ರಿಯ ವೀಕ್ಷಕರೇ, ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Belagavi ಜಿಲ್ಲೆಯ ರಾಮದುರ್ಗ ತಾಲೂಕಿನ ಕೆ. ಚಂದರಗಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಸಕ್ರಿಯ ಒಂದು ಸಮಾಜ ಸೇವೆಯಲ್ಲಿ ಸುಮಾರು 8 ವರ್ಷದಿಂದ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಿರುವಂತಹ, ಜೊತೆಗೆ ಇವರು ಒಂದು RBH ಫೌಂಡೇಶನ್ ಇದರ ಒಂದು ಫೌಂಡರ್ ಪ್ರೆಸಿಡೆಂಟ್ ಕೂಡ. ಸುಮಾರು ಸುತ್ತಮುತ್ತಲ ಹಳ್ಳಿಗಳ ಭಾಗದಲ್ಲಿ ಸಾಕಷ್ಟು ಒಂದು ಬ್ಲಡ್ ಬ್ಯಾಂಕ್ ಸೇವೆಯನ್ನು ಒದಗಿಸಿಕೊಡ್ತಾ ಒಂದು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಜೊತೆಗೆ ಹಿರಿಯ ಪ್ರಾಥಮಿಕ ಶಾಲೆ SDMC ಇದರ ಒಂದು ಮೆಂಬರ್ ಆಗಿಯೂ ಕೂಡ ಒಂದು ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಜೊತೆಗೆ ಅವರ ಒಂದು ಸ್ವಂತ ಉದ್ಯಮ RBH ಫಾರ್ಮಾ ಅಂತ, ಇದು ಒಂದು ಹೋಲ್ಸೇಲ್ ಮೆಡಿಸಿನ್ ಸಪ್ಲೈಯರ್ ಕೂಡ. ಜೊತೆಗೆ ಶಿವಶರಣ ನೂಲಿ ಚಂದಯ್ಯ KSK ಸಂಸ್ಥೆ ಕೂಡ ಮಾಡುವ ಕಾಯಕ ರತ್ನ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿಯು ಕೂಡ ಇವರು ಭಾಜನರಾಗಿದ್ದಾರೆ. ಶ್ರೀಯುತ ಸಂಜಯ್ ರಾಮಪ್ಪ ಹಳ್ಳಿ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com ವತಿಯಿಂದ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸಂಜಯ್ ಸರ್ ತುಂಬಾ ಯಂಗ್ ಯುವ ಮುಖಂಡರು ಕೂಡ, ಸಮಾಜಮುಖಿ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದೀರಿ, ತಮ್ಮದೇ ಆದ ಒಂದು ಛಾಪನ್ನು ಮೂಡಿಸಿದ್ದೀರಿ ಸರ್. ಜೊತೆಗೆ ತಾವು ಈಗ ಒಂದು ಗ್ರಾಮ ಪಂಚಾಯಿತಿ ಕೆ ಚಂದರ್ಗಿಯ ಒಂದು ಯುವ ಅಧ್ಯಕ್ಷರು ಕೂಡ, ಈ ಭಾಗದಲ್ಲಿ ಸಾಕಷ್ಟು ಚಿರಪರಿಚಿತರು.
ಹಾಂ, ಹೌದು ಸರ್.
ಆದ್ರೂ ಕೂಡ ತಮ್ಮ ಒಂದು ಕಿರು ಪರಿಚಯ ನಮ್ಮ ವೀಕ್ಷಕರ ಮುಂದೆ ಹೇಳಿ ಸರ್. ತಮ್ಮ ಹೆಸರು ಹೇಳಿ.
ಸರ್, ನಮ್ಮ ಹೆಸರು ಸಂಜಯ್ ರಾಮಪ್ಪ ಹಳ್ಳಿ.
ಹಾ
ನಾವಿಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೆ.
ಹಾ ಓಕೆ.
ಚಂದರಗಿ. ಇಲ್ಲಿ ಮತ್ತೆ ನಮ್ಮ ತಂದೆಯವರು ಮೊದಲು ಮೆಂಬರ್ ಆಗಿದ್ದರು.
ಹ್ಮ್
ಅವರು ಗ್ಯಾಪ್ ಕೊಟ್ಟಿದ್ರು, ಮತ್ತು ಜನ ನಮ್ಮನ್ನ ಅವಕಾಶ ಮಾಡಿಕೊಟ್ಟು ಮತ್ತೆ ನಮ್ಮನ್ನ ಸದಸ್ಯರು ಮಾಡಿ ಮತ್ತೆ ಮೆಂಬರ್ ಆಗಿ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹ್ಮ್
ನಮ್ಗೆ 5 ಹಳ್ಳಿ ಅಧ್ಯಕ್ಷರು ನಾವಿದ್ದೀವಿ ಸರ್, ಚಂದರಗಿ ಗ್ರಾಮ ಪಂಚಾಯತಿ.
ತಮ್ಮ ಒಂದು ಬಾಲ್ಯದ ದಿನಗಳೆಲ್ಲ ಹೇಗಿದ್ದು ಸರ್? ಎಲ್ಲಿ ತಮ್ಮ ಎಜುಕೇಶನ್ ಆಯ್ತು? ಎಷ್ಟು ಎಜುಕೇಶನ್ ಆಯ್ತು ಸರ್?
ಸರ್, ನಾನು 1 to 5 ಇಲ್ಲೇ ಓದಿದ್ದು, ನಮ್ಮ ಊರಲ್ಲೇ ಓದಿದ್ದು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ.
ಓಕೆ. ಹಾ.
ಆಮೇಲೆ 8th 9th 10th ಹಿಂಗೆ ಬೇರೆ ಊರಲ್ಲಿ ಓದಿದ್ದು.
ಓಕೆ.
PUC ಇಲ್ಲಿ ನಮ್ಮ ಪಕ್ಕದ ಊರಲ್ಲೇ ಓದಿದ್ದು, ಕಡ್ಕೊಳದಲ್ಲಿ.
ಹ್ಮ್
ಆಮೇಲೆ ನಾ ಡಿಗ್ರಿ ಎಲ್ಲ ಓದಿದ್ದು ಸರ್ ಬೆಂಗಳೂರಲ್ಲಿ ಓದಿದ್ದು, BSc complete ಮಾಡಿದ್ದೀನಿ.
okay ಓಕೆ ಓಕೆ ಓಕೆ.
ಹಾಂ
ತಮ್ಮ ಕುಟುಂಬದ ಬಗ್ಗೆಯೂ ಕೂಡ ಚರ್ಚೆ ಮಾಡೋಕೆ ಹೇಳ್ತಿದ್ದೀರಿ ಸರ್, ಅವಿಭಕ್ತ ಕುಟುಂಬ ಅಂತ ಎಲ್ಲ ಹೇಗಿದೆ ಸರ್?
ಹಾಂ ಸರ್, ಹೌದು ಹೌದು ಸರ್.
ತಮ್ಮ ಒಂದು ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲ ಎಷ್ಟು ಜನರು, ಹೇಗೆ ನಡೀತಾ ಇದೆ ಎಲ್ಲ?
ಅದು ಹಾಂ ಸರ್, ನಮ್ಮ ಅಜ್ಜ ಒಬ್ಬರೇ, ಭೀಮಪ್ಪ ಹಳ್ಳಿ ಅಂತೇಳಿ.
ಹ್ಮ್ ಓಕೆ.
ಅವ್ರ ಮಕ್ಕಳು 5 ಜನ ಗಂಡು ಮಕ್ಕಳು, ಹೆಣ್ಮಕ್ಳು ಒಂದು 6 ಜನ ಇದ್ದಾರೆ.
ಹಾ. ಓಕೆ.
ಅವಾಗ ನಮ್ಮ ಅಜ್ಜ ಆರಾಮ ಮತ್ತೊಬ್ಬರ ಮನೆಯಲ್ಲಿ ಜೀತ ಇದ್ರು. ನಮ್ಮ ಅಜ್ಜ.
ಹ್ಮ್ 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 ಹ್ಮ್
ನಮ್ಮ ಚಿಕ್ಕ ಕುಟುಂಬ, ಅವ್ರ ಒಬ್ಬರೇ, ನಮ್ಮ ಅಜ್ಜ ಒಬ್ಬರೇ ಇದ್ರು.
ಓಕೆ ಓಕೆ.
ಹಳ್ಳಿ ಅಂದ್ರೆ ಅಜ್ಜ, ನಮ್ಮ ಊರಲ್ಲಿ ನಮ್ಮ ಅಜ್ಜ ಒಬ್ಬನೇ, ನಮ್ಮ ತಾತ ಒಬ್ಬನೇ.
ಹಾ. ಓಕೆ.
ಅವನು ಬೇರೆಯವರ ಊರ ಪಕ್ಕದ ಊರವ್ರ ಸಾಹುಕಾರ ಮನೆಯಲ್ಲಿ ಜೀತ ಆಗಿದ್ರು.
ಹ್ಮ್ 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 ಹ್ಮ್
ಆಮೇಲೆ ಹಂಗೆ ಮಾಡ್ಕೊಂಡು ಮಕ್ಕಳು ಅಲ್ಲಿ ನಮ್ಮಪ್ಪರು ಬೇರೆಯವ್ರ ಮನೆಯಲ್ಲಿ ಜೀತ ಇದ್ದು ಹಂಗೆ ಕೆಲಸ ಮಾಡ್ಕೊಂಡು ನಮ್ಮ ತಂದೆಯವ್ರ ಕೈಯಲ್ಲಿ ಹಿರಿತನ ಬಂದು ಒಂದು 60 ವರ್ಷ ಆಯ್ತು.
ಹ್ಮ್
ಅವಾಗ ಏನೋ ಒಂದು ತುಂಬಾ ಜಮೀನು ಇರ್ಲಿಲ್ಲ. ಅವಾಗ ನಮ್ಮ ಚಿಕ್ಕಪ್ಪಂದಿರು ನಮ್ಮ ಎಲ್ಲರೂ ಒಟ್ಟಿಗೆ ಒಟ್ಟಾಗಿ ಕೂಡಿ ಇವತ್ತು ನಮ್ಮ ತಂದೆಯವರ ನಂಬಿಕೆ ಮೇಲೆ ಇಟ್ಟು ಇವತ್ತು ನಮ್ಮ ತಂದೆಯವರು ಇಷ್ಟೆಲ್ಲ ಎಲ್ಲರಿಗೂ ನಮ್ಮ ಅಂತಮ್ಮಂದ್ರಿಗೆ ಎಲ್ಲರಿಗೂ ಸಾಲಿ ಕಲಿಸಿ ಓದಿಸಿ ಎಲ್ಲರೂ ಒಂದ್ಸಲ ನೌಕರಿ ಹೋಗಿದ್ದಾರೆ, ನಮಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಸಾಕಷ್ಟು ಜನ ಈಗ ಖುಷಿಯಾಗಿದ್ದೀವಿ ಎಲ್ಲ. ನಮ್ಮ ತಂದೆಯವರು ಭಾಳ ಕಷ್ಟಪಟ್ಟಿದ್ದಾರೆ, ನಮ್ಮ ಚಿಕ್ಕಪ್ಪನ ತಂದೆಯವರು ಭಾಳ ಕಷ್ಟಪಟ್ಟಿದ್ದಾರೆ.
ತುಂಬಾ ಯಂಗ್ ಏಜ್ ಅಲ್ಲಿ ಸರ್ ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದೀರಿ.
ಹಾಂ ಸರ್.
ಆದ್ರೆ ಹಿಂದೆನೂ ಕೂಡ ಸಾಕಷ್ಟು ತಮ್ಮದು ಹೋರಾಟ ಇದೆ.
ಹಾಂ ಸರ್.
BSc ಮುಗಿಸ್ತೀರಿ, ಆಮೇಲೆ ಬೆಂಗಳೂರಲ್ಲಿ ಈಗ ಸಾಕಷ್ಟು ಅಂತಂದ್ರೆ ಒಂದು ತುಂಬಾ ಹಾರ್ಡ್ ವರ್ಕರ್ ಕೂಡ.
ಹೌದು ಸರ್. ಹ್ಞೂ
ಅದ್ರ ಬಗ್ಗೆ ಹೇಳಿ ಸರ್.
ಹಾಂ ಸರ್. ಎಷ್ಟೋ ಜನ ಅಂತಾರೆ, ಅವ್ರೇನ್ರ ಹಳ್ಳಿ ಸಾವ್ಕಾರ್ದಾರ ಹಂಗೆ ಮಾಡ್ತಾರ ಅಂತ.
ಹಾ ಹಾ ಹಾ
ಸರ್, ವಿತೌಟ್ ನಾವು
ಹಾರ್ಡ್ ವರ್ಕ್ ಇಲ್ದೇನ.
ಹಾರ್ಡ್ ವರ್ಕು ಪ್ರಯತ್ನ ಇಲ್ಲ, ನಾವು ಏನು ಸುಮ್ಮನೆ ತಂದೆ ಆಶೀರ್ವಾದ ಇದ್ರು ತಂದೆ ಆಶೀರ್ವಾದ ಹೋಗಿ ಕೈಯಾರ ಮುಗಿಬೇಕಲ್ರಿ.
ಹಾ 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 ಹಾ
ಸುಮ್ಮನೆ ಈಗಂತೂ ಜನ ಯಾರು ಹಂಗೆ ಓಟ್ ಹಾಕಲ್ಲ. ಒಂದ್ ಪ್ರೀತಿ ವಿಶ್ವಾಸ, ಮನುಷ್ಯನ ವಿಶ್ವಾಸ ಇದ್ರೆ ಮಾತ್ರ ವೋಟ್ ಮಾಡಕ್ ಸಾಧ್ಯ.
ಓಟಾಕ. ಹ್ಮ್ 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 ಹಾ ಹಾ ಹಾ
ಮೊದ್ಲಿನ ಕಾಲ ಹೋಗೈತೆ ಅದು, ಕುಡ್ಸೋದು ತಿನ್ಸೋದು ಆ ಕಾಲ ಹೋಗಿ ತುಂಬಾ ದಿನ ಆಯ್ತು ಸರ್. ನಿನ್ ಮೇಲೆ ಜನ ವಿಶ್ವಾಸ ಪ್ರೀತಿ ಇದ್ರೆ ಮಾತ್ರ ನಿಮ್ ಜನ ಸಹಕಾರ ಕೊಡ್ತಾರೆ ಅನ್ನೋದು ನಾ ಕಲ್ತಂತ ದೊಡ್ಡ ಪಾಠ ಸರ್ ಅದು.
ಹ್ಮ್ ಹ್ಮ್ BSc ಮಾಡುವಾಗಲೇ ತಾವು ಸಾಕಷ್ಟು ಈಗ ಕೆಲಸ ಕಾರ್ಯ ಮಾಡ್ತಿದ್ದೀನಿ ಅಂತ ಹೇಳಿದ್ರಿ ಸರ್.
ಹೌದು ಸರ್. ಹಾಂ ಸರ್.
ಏನೆಲ್ಲ ವರ್ಕು, ಆದ್ರೆ ಆ ಧೈರ್ಯ ಬಂದಿದೆ ಹೇಗೆ ತಮ್ಗೆ? ಒಂದ್ ಕಡೆ ಎಜುಕೇಶನ್ ಮಾಡ್ಕೋಬೇಕು, ಒಂದ್ ಕಡೆ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ತಿದ್ರಿ.
ಸರ್ ಹಾಂ ಹೌದು ಹೌದು ಸರ್. ಅಂದ್ರೆ ಸರ್ ನಾನು PUC ಒಂದು ಸಬ್ಜೆಕ್ಟ್ ಬ್ಯಾಕ್ ಉಳೀತು.
ಹೇಳಿ ಸರ್ ಅದ್ರ ಬಗ್ಗೆ. ಹಾ
ಹಿಂಗಾಗಿ ನಮ್ಮ ಫಾದರ್ಗೆ ನಮ್ಗೆ ಫುಲ್ ಫೈಟ್ ಆಯ್ತು. ನೀ ಏನು ಓದಲ್ಲ ಬಾಡಲ್ಲ, ನಿಮ್ಗೆ ಏನೋ ನಿಗಲ್ಲ, ಹೊಲ ಕೆಲಸ ಮಾಡ್ರಿ ಅಂತಂತಿದ್ರು.
ಹ್ಮ್ ಹ್ಮ್
ನಮ್ಮ ಫಾದರ್ ಮತ್ತು ಉಳ್ದವರೆಲ್ಲ ಚೆನ್ನಾಗಿ ಅವರು ಇದು ಮಾಡಿದ್ರು. ನಮ್ಮ ಫಾದರ್ ನಮ್ಮನ್ನ ಜಾಸ್ತಿ ಬೈತಿದ್ರು.
ಹ್ಮ್
ನಮ್ಮ ಕಾಕನ ಮಕ್ಕಳಿಗೆ ಬೈತಿದ್ರು ಜಾಸ್ತಿ, ನಮ್ಮನ್ನ ಭಾಳ ಬೇಯ್ದು ಬಿಡಿದು ಮಾಡ್ತಿದ್ರು.
ಹ್ಮ್ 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 ಹ್ಮ್
ನನ್ನ ಮಕ್ಕಳಿಗೆ ಹೆಂಗಾರ ಮಾಡಿ ಬುದ್ಧಿ ಕಲಿಸ್ಬೇಕು ಇವ್ರಿಗೆ.
ಹ್ಮ್ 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 ಹ್ಮ್
ಈ ನನ್ನ ಮಕ್ಕಳಿಗೆ ನಾ ಮಾಡ್ಬಿಟ್ನಂದ್ರೆ ಇವ್ರಿಗೆಲ್ಲ ಕೊಟ್ಬಿಟ್ರೆ ಇವ್ರಿಗೆ ಏನು ನನ್ನ ಕೈಯಾಗ ಇರ್ತಂತ ಈ ಟೈಪ್ ತಿಳ್ಕೊತಾರ ಅಂತೇಳಿ ನಮ್ಮ ಫಾದರ್ ನಮ್ಗೆ ಅವತ್ತು ರಾತ್ರಿ ನಾನು ಮಾಳಿಗೆ ಮೇಲೆ ಮಲ್ಕೊಂಡು ರಾತ್ರಿ ಸಂಜೆ 4 ಜಗಳ ಆತು.
ಹಾ ಹಾ ಹಾ
ರಾತ್ರಿ ಮಾಳಿಗೆ ಮೇಲೆಲ್ಲ ಬೈದಾಡ್ ತಿಳ್ಕೊಂಡು ಬೆಳಿಗ್ಗೆ 6ಕ್ಕೆ ಎದ್ದು ಹೇಳ್ದೆ ಹೋಗಿದ್ದೆ ಬೆಂಗಳೂರಿಗೆ. ಅಲ್ಲಿ ನಮ್ಮ ಅಣ್ಣ ಇದ್ರು, BMTC ಅಲ್ಲಿ ವರ್ಕ್ ಮಾಡಿದ್ರು ಕಂಡಕ್ಟ್ರು.
ಓ ಹಾ
ಅಲ್ಲಿ ಹಂಗೆ ಟ್ಯೂಷನ್ ಸೇರ್ಕೊಂಡು ಮತ್ತೆ ಅಲ್ಲಿ ಆಮೇಲೆ PUC pass ಆಗಿ ಮತ್ತೆ BSc admission ತಗೊಂಡೆ.
ಹ್ಮ್
ಹಂಗೆ ತಗೊಂಡು ಅವಾಗಿಂದ PUC back ಏನು ಸಬ್ಜೆಕ್ಟ್ ಬ್ಯಾಕ್ ಉಳಿದಾಗ ಅವಾಗ ಅನುಭವ ಆಗಿದ್ದು ಹಂಗೆ ಖಾಲಿ ಕುಂದ್ರೆ ಏನು ಕೆಲಸ ಐತಿ, 2 ಗಂಟೆ ಮಟ್ಟ ಕಾಲೇಜ್ ಮುಗಿಸೋದು ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ದೆ.
ಹ್ಮ್ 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 ಹ್ಮ್
ಈಗ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಿದ್ದೆ.
ಓಕೆ. ಈ ಮೂಲಕವಾಗಿ ತಮ್ಮ ಲೈಫ್ ನಡ್ಕೊಂತ ಬಂತು ಸರ್.
ಹಾಂ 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 ಕಲೆಕ್ಷನ್ ಎಕ್ಸಿಕ್ಯೂಟಿವ್ ಆಗಿ ಮತ್ತು RBH ಅಂತ ಒಂದು ಕ್ಯಾಬ್ಸ್ ಮಾಡಿ ಒಂದ್ 2 ಕಾರ್ ಗಾಡಿ ಮಾಡಿ ಬಾಡಿಗೆ ಹೊಡಿತಿದ್ದೆ.
ಹಾ ಹ್ಮ್ ಹ್ಮ್
ನಾನೇ ಓನ್ ಆಗಿ ಕಾರ್ ಡ್ರೈವಿಂಗ್ ಮಾಡಿದ ಉದಾಹರಣೆಗಳು ಸಾಕಷ್ಟಿದೆ.
ಹ್ಮ್
ಮೈಸೂರು, ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆಲ್ಲ ಹೋಗಿದ್ದೀನಿ, ಪಿಕಪ್ ಡ್ರಾಪು.
ಹ್ಮ್ ಹ್ಮ್
ಅಂದ್ರೆ ಮಧ್ಯ ನೈಟ್ ಊಟ ಮಾಡಿ ಸರ್, ನೈಟ್ ಊಟ ಮಾಡಿ ನಿಮ್ಮ ಮನ್ಯಾಗ ಮಕ್ಕೊಂಡ್ರೆ ಎಚ್ಚರ ಆಗೋಲ್ಲ, ರೂಮ್ನ್ಯಾಗ ಮಕ್ಕೊಂಡ್ರೆ ಎಚ್ಚರ ಆಗೋಲ್ಲ ಅಂತೇಳಿ 11 ಗಂಟೆಗೆ ಹೋಗಿ ಮಕ್ಕೋದ್ರಿ, ನಿಯರ್ ಏರ್ಪೋರ್ಟ್ ಮಕ್ಕೋದು.
ಹ್ಮ್. ಇಲ್ಲ ಒಂದ್ ಕಡೆ ತಮ್ಗೆ ಒಂಥರ ಆ ತರ ಅನ್ಸ್ತಿರ್ಲಿಲ್ವಾ, ನಾನು ಇಷ್ಟು ದೊಡ್ಡ ಕುಟುಂಬದಲ್ಲಿ ಹುಟ್ಟಿದ್ದೇನೆ, ನನಗೆ ಎಲ್ಲದೂ ಕೂಡ ಇದೆ, ಏನು ಕಮ್ಮಿ ಇಲ್ಲ, ಆದ್ರೂ ನಾನು ಇಂಥ ಕೆಲಸ ಯಾಕೆ ಮಾಡ್ಬೇಕಂತ?
ಹಾಂ ಸರ್. ಹೌದು ಸರ್.
ಯಾಕಂದ್ರೆ ಕೆಲಸದ ಬಗ್ಗೆ ಇಲ್ಲ, work is a worship, but still ಅದರಲ್ಲಿ ತುಂಬಾ ಮೇಹನತ್ ಇದೆ, ಹಾರ್ಡ್ ವರ್ಕ್ ಇದೆ, ರಾತ್ರಿ ಬೇಗ ಏಳ್ಬೇಕು, ಎಷ್ಟೊತ್ತಿಗೂ ನಿದ್ರೆ ಇಲ್ಲ, ಊಟ ಇಲ್ಲ ಅಂತ ಹೇಳಿ.
ಹಾಂ ಸರ್. ಹಾಂ, ಎಸ್ ಎಸ್ 100%. ಹಾಂ ಸರ್. ಹೌದು ಸರ್. ಹೌದು.
ಬಟ್ ಏನು ತಮ್ಗೆ ಆ ತರ ಅನಿಸ್ಲಿಲ್ವಾ ಸರ್?
ಏನ್ ಸರ್, ನಮ್ಮ ತಂದೆಯವರು ಈ ಟೈಪ್ ಮಾಡಿದ್ದು ಒಂದು ಅದು ಒಂದು ನಮ್ಗೆ ಭಾಳ ಪ್ಲಸ್ ಪಾಯಿಂಟ್ ಆಯ್ತು. ಅವಾಗ ಏನಾದ್ರೆ ಏ ಫೇಲ್ ಆದ್ರೆ ಏನಾದ್ರು ತಗೋ ಅಂತ ಹಿಂಗೆ ಈ ಟೈಪ್ ಮಾಡಿದ್ರೆ ನಾನು ಇಲ್ಲೇ ಇರ್ತಿದ್ದೆ, ಏನ ಇಲ್ಲೇ ಇವ್ರ ತರ ಉಡಾಳಾಗ ಏನ್ ಹಾಕಿದ್ನಿ.
ಓಕೆ. ಹಾ ಹಾ ಹ್ಮ್ ಹ್ಮ್
ಆಮೇಲೆ ಅವ್ರೇನೋ ಅವಾಗ ಚಾಲೆಂಜ್ ಕೊಟ್ರು.
ಹಾ.
ಆಮೇಲೆ ಅಲ್ಲಿ ಟ್ಯೂಷನ್ ಗೀಷನ್ ಮಾಡ್ಕೊಂಡು ಸರ್, ಬೆಳಗ್ಗೆ ಟ್ಯೂಷನ್, ಸಾಯಂಕಾಲ ಟ್ಯೂಷನ್ ನಾನು ಓಪನ್ ಮಾಡ್ಬೇಕು, ಬೆಳಗ್ಗೆ ನಾನು ಓಪನ್ ಮಾಡ್ಬೇಕು.
ಹ್ಮ್. ಹ್ಮ್.
ಬೆಳಿಗ್ಗೆ ಟ್ಯೂಷನ್ ಅಂದ್ರೆ ಹಂಗೆ ಆಗಲ್ಲ, ಅಡ್ವರ್ಟೈಸ್ಮೆಂಟ್ ಸಿಟಿಯಲ್ಲಿ ಅಡ್ವರ್ಟೈಸ್ಮೆಂಟ್ ಪೇಪರ್ ಅಲ್ಲಿ ಹೋಗಿ ಹಾಕ್ಬೇಕು.
ಹ್ಮ್. ಓಹೋ.
ಅವ್ರು ನಮ್ಮ ಸರ್ ನನ್ನೇ ಬಿಡ್ತಿದ್ರು.
ಹಾ.
ಈಗ ನಾವು ಈಗ ನೀವು ಇಷ್ಟು ಪಾಂಪ್ಲೆಟ್ಸ್ ಕೊಟ್ರೆ ಈಗ ನ್ಯೂಸ್ ಪೇಪರ್ ಏನ್ ಮಾಡ್ತಾರೆ, ತೆಗೆದು ಬಿಸಾಕ್ಬಿಡ್ತಾರೆ ರೊಕ್ಕ ಇಸ್ಕೊಂಡು.
ಹಾ. ಹಾ, ಹೌದಾ?
ಸೇರ್ಸಲ್ಲ.
ಹಾ.
ನಾನೇ ಸೇರಿಸಿ ಸೇರಿಸಿ ಕೊಡ್ತಿದ್ದೆ ಅವ್ರು.
Okay okay okay.
5 ಗಂಟೆಗೆ ಅದು ಪೇಪರ್ಸ್ ಕೊಟ್ಟು ಬನಶಂಕರಿಯಲ್ಲಿ, ಬನಶಂಕರಿ BTA complex ಅಲ್ಲಿ ಇನ್ನೂ ನೆನಪಿದೆ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ಮಾಡ್ಕೊಂಡು ಮತ್ತೆ ಟ್ಯೂಷನ್ಗೆ ಬಂದು ಓಪನ್ ಮಾಡಿ ಮತ್ತೆ ಹೊಳ್ಳಿ ಸ್ನಾನ ಗಿನ ಮಾಡ್ಕೊಂಡು ಸರ್ ಜೊತೆ ಅಲ್ಲಿ ಊಟ ಮಾಡಿ ಅಲ್ಲೇ ಬಿಡ್ಕೊಂಡು ಮತ್ತೆ ಕಾಲೇಜ್ಗೆ ಹೋಗಿ ಮತ್ತೆ ಮಧ್ಯಾಹ್ನ ಮೇಲೆ ಕ್ಯಾಬ್ ಓಡಿಸಿ ಈ ಟೈಮ್ ಮಾಡಿ.
ಓಕೆ, ಅದಾದ್ಮೇಲೆ ಮೆಡಿಕಲ್ ರೆಪ್ ಕೂಡ ಆಗ್ತೀರಿ.
ಹಾಂ ಸರ್. ಹಾಂ, ಮೆಡಿಕಲ್ ರಿಪ್ರೆಸೆಂಟೇಟಿವ್ ಕೆಲಸ ಮಾಡೀನಿ ಸರ್ 2 ವರ್ಷ.
ಓಕೆ.
ಇವಾಗ ಫಾರ್ಮಾ ಅಂತ RBH ಫಾರ್ಮಾ ಅಂತೇಳಿ ಓನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಆ ಒಂದು ಮೆಡಿಕಲ್ ಒಂದು ರಿಪ್ರೆಸೆಂಟೇಟಿವ್ ಕೆಲಸ ಮಾಡಿದಿರಿ ತಾವು.
ಎರಡು. ಹಾಂ ಸರ್.
ಇವತ್ತೊಂದು RBH medicine suppliers ಅದನ್ನೇ ಕಟ್ಲಿಕ್ಕೆ ಅದೇ ಒಂದು ಇದಾಯ್ತಾ ಸರ್, ಫೌಂಡೇಶನ್ ಆಯ್ತಾ?
ಹಾಂ ಸರ್. ಹಾಂ, 100% ಸರ್.
ಹಾ.
ಯಾಕಂದ್ರೆ ಸರ್ ಈಗ MR pharma job ಮಾಡ್ತೀವಿ ಅಂದ್ರೆ ಸರ್, ಸೇಲ್ಸ್ ಜಾಬ್ ಮಾಡ್ತೀವಿ ಸಾಮಾನ್ಯ ಇಲ್ಲ.
ಹಾ.
ಬಿಸಿಲು ಮಳೆ ಎಲ್ಲ ಇದ್ರೆ ಏನಿದ್ರು ಮ್ಯಾನೇಜರ್ ಎಲ್ಲಿದ್ರು ಆನ್ಸರ್ ಮಾಡ್ಲೇಬೇಕು, ಔಟ್ಸೈಡ್ ತೋರಿಸ್ಬೇಕು ಎಲ್ಲಿದ್ರಂದ್ರು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಮನ್ಯಾಗ ಕೂತ್ಕೊಂಡು ಇಲ್ಲಿ ಅಂತ ಹೇಳಕ ನೀ ಎರಡು ಸುಳಿದ್ರು ಮಂತ್ ಎಂಡ್ ಅಲ್ಲಿ ನೀ 100% ರಿಸಲ್ಟ್ ತೋರಿಸ್ಬೇಕು.
ಹಾ. ಹಾ.
ಒಂದ್ 2 ತಿಂಗಳು ನೋಡ್ತಾರೆ, 3 ತಿಂಗಳು ಜಾಬ್ ತೆಗೆದು ಬಿಸಾಕ್ತಾರೆ.
ಹ್ಮ್ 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 ಹ್ಮ್.
ಅಂತದ್ರಲ್ಲಿ 4 ವರ್ಷ ಜಾಬ್ ಮಾಡಿದೀನಿ sir.
Okay sir, okay okay.
100% ಕೆಲಸ ಮಾಡಿದಾಗ ಮಾತ್ರ 4-5 ವರ್ಷ ಫಾರ್ಮಾಲಿ ಉಳಿಯಕ್ಕೆ ಸಾಧ್ಯ ಸೇಲ್ಸ್ ಅಲ್ಲಿ.
Okay.
ಇಲ್ಲಾಂದ್ರೆ 10 ಕಂಪ್ನಿ ಚೇಂಜ್ ಮಾಡ್ಬೇಕಾಗತ್ತೆ.
ಇಷ್ಟು ಸಣ್ಣ ವಯಸ್ಸಲ್ಲೇ RBH ಅಂತ ಹೇಳಿ ಒಂದು NGO ಸ್ಥಾಪನೆ ಮಾಡ್ತೀರಿ ಸರ್, ಫೌಂಡೇಶನ್.
ಹಾಂ ಸರ್. ಹಾಂ ಸರ್. ಹಾಂ ಸರ್.
RBH ಏನೆಲ್ಲ ಕೆಲಸ ಕಾರ್ಯ ಮಾಡ್ತಾ ಇದೆ ಸರ್?
ಸಾಕಷ್ಟು ಸರ್, ಲಾಸ್ಟ್ 7-8 ವರ್ಷಗಳಿಂದ ಸರ್ ನಮ್ಮ ಸುತ್ತಮುತ್ತ ನಮ್ಮ ಜಿಲ್ಲೆಯಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್ಗಳು ಮಾಡಿದ್ದೀವಿ.
ಹಾ. ಹ್ಮ್. ಓಕೆ.
KLE hospital ಮತ್ತು ಗೌರ್ಮೆಂಟ್ ಸಿವಿಲ್ ಹಾಸ್ಪಿಟ್ಲು ಬೆಲ್ಗಾಮಲ್ಲಿ ಸಾಕಷ್ಟು ಜನ ಫೋನ್ ನನಗೆ ಇವಾಗಾದ್ರೂ ಫೋನ್ ಮಾಡ್ತೀನಿ, ಡೈಲಿ ಒಂದು ಫೋನ್ ಬರುತ್ತೆ, ಸರ್ ನನಗೆ A positive blood ರಿಕ್ವೈರ್ಮೆಂಟ್ ಇದೆ, ಪ್ಲೀಸ್ ಏನಾದ್ರು ನಾವು ಮತ್ತೆ ಬೇರೆ ಕನೆಕ್ಟ್ ಮಾಡಿ ಅಲ್ಲಿ ಮಾಡಿ ಇಲ್ಲಿ ಮಾಡಿ ಅಡ್ಜಸ್ಟ್ ಮಾಡಿ ಸೆಟ್ ಮಾಡ್ತೀವಿ ಸರ್.
ಹ್ಮ್. ಓಕೆ. blood requirement ಇದೆ. ಹಾ ಹಾ ಹಾ. ಓಕೆ, ಆ ಥರ ಡೋನರ್ಸ್ ಇದ್ದಾರೆ ಸರ್ ನಿಮ್ಮ ಕಡೆ?
ಯಾವುದೇ ಸಾಕಷ್ಟು ಜನ ಇದೆ ಸರ್, ಒಂದು 4-5 ಗ್ರೂಪ್ ಇದೆ. ನಾವು ಒಂದು ಮೆಸೇಜ್ ಹಾಕಿದ್ರೆ 4-5 ಜನ ಫೋನ್ ಮಾಡ್ತಾರೆ, ಸರ್ ಎಲ್ಲಿ ಬರೋಣ ಹೇಳಿ ಸರ್ ಅಂತೇಳಿ.
ಓಕೆ. ಓಕೆ.
ಸಾಕಷ್ಟು ಹುಬ್ಳಿ, ಧಾರವಾಡ, ಶಿವಮೊಗ್ಗದಿಂದ ಫೋನ್ ಮಾಡ್ತಾವೆ ಸರ್.
ಹ್ಮ್ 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 ಹ್ಮ್. ಜೊತೆಗೆ ಪ್ರತಿ ವರ್ಷ ಹೊಸ ಹೊಸ ಕ್ಯಾಲೆಂಡರ್ ಕೂಡ ಮಾಡ್ತೀರಿ ಸರ್?
ಎಸ್ ಸರ್, ಪ್ರತಿ ವರ್ಷ
ಅದು ಏನು ಸುತ್ತಮುತ್ತಲ ಹಳ್ಳಿಗೆಲ್ಲ ಅದನ್ನೆಲ್ಲ?
ಸುತ್ತಮುತ್ತ ಹಳ್ಳಿ, ಬೆಳಗಾವಿ ಜಿಲ್ಲೆ ಆಲ್ಮೋಸ್ಟ್ ಸುತ್ತಮುತ್ತ ನಮ್ಮ ತಾಲೂಕಲ್ಲಿ ಎಲ್ಲ ಇಷ್ಟು ಮಾಡಿ ಮಾಡ್ತೀವಿ sir.
ಓಕೆ. ಹ್ಮ್. ಆ ಥರ ಎಲ್ಲ ಹಂಚೋದೆಲ್ಲ ಮಾಡ್ತೀರಿ sir.
Yes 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 sir.
ತುಂಬಾ ಸಂತೋಷ ಸರ್.
Yes, thank you sir.
ತಾವೀಗ ಒಂದು ಯುವ ಅಧ್ಯಕ್ಷರಾಗಿ ಸರ್ ಕೆ. ಚಂದರಗಿ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಕಾರ್ಯ ಮಾಡ್ತಿದ್ದೀರಿ.
ಹಾಂ ಸರ್. ಹಾಂ ಸರ್.
ತಮ್ಮ ಒಂದು ಅಧ್ಯಕ್ಷತೆ ಅವಧಿಯಲ್ಲಿ ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯ ಆಗಿದೆ ಸರ್?
ಬೇರೆ ಕೆಲಸ ಸರ್ ಸಾಕಷ್ಟು ಮಹಾತ್ಮ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸರ್ ಸಾಕಷ್ಟು ಮಾಡಿದ್ದೀವಿ.
ಓಕೆ.
ಈಗ ಲಾಸ್ಟ್ ಟೈಮ್ ಸರ್ಕಾರ ಇದನ್ನ ಘೋಷಣೆ ಮಾಡಿ ಸರ್, ಬರಗಾಲ ಘೋಷಣೆ ಮಾಡುತ್ತೆ, ಬಟ್ ಫಂಡ್ ರಿಲೀಸ್ ಮಾಡಲ್ಲ.
ಹಾ. ಹ್ಮ್.
ಅವ್ರು ಏನ್ ಹೇಳ್ತಾರೆ, ನೀವು ಗ್ರಾಮ ಪಂಚಾಯತಿಗೆಲ್ಲೇ ಕೆಲಸ ಕೊಡ್ತೀವಿ ಈ ಟೈಪ್ ಮಾಡಿ.
ಹ್ಮ್.
ಸಾಕಷ್ಟು ಸರ್ ಈಗ 5 ಹಳ್ಳಿಯಲ್ಲಿ 150, 200, 300 ಜನ ಲೇಬರ್ಸ್ ಬಂದಿದ್ದಾರೆ ಸರ್.
ಹ್ಮ್. ಓಕೆ.
ಒಬ್ಬೊಬ್ಬರು ತಿಂಗಳ ಪೇಮೆಂಟ್ 18-20 ಸಾವಿರ ಪೇಮೆಂಟ್ ಆಗಿದೆ.
ಹ್ಮ್ ಹ್ಮ್ ಹ್ಮ್.
ಸಾಕಷ್ಟು ಕೆಲಸ ಮಾಡಿದ್ದಾರೆ. ಆ ಕೆಲಸ ಮಾಡಿದಕ್ಕೋಸ್ಕರ ಈಗ ಸಮಾಜಕ್ಕೂ ಹೆಲ್ಪ್ ಆಗಿದೆ, ಪರಿಸರಕ್ಕೂ ಹೆಲ್ಪ್ ಆಗಿದೆ, ಸಾಕಷ್ಟು ಅಂತರ್ಜಲ ಹೆಚ್ಚಿಗೆ ಆಗಿದೆ.
ಹ್ಮ್. ಹ್ಮ್. ಹ್ಮ್.
ಈಗ ಸಾಕಷ್ಟು ನಮ್ಮ ಕೆರೆಗಳು ಬಾವಿಗಳೆಲ್ಲ ತುಂಬಿದೆ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಮತ್ತೆ ಎಲ್ಲ ನಮ್ಮ ಸುತ್ತಮುತ್ತ ಹಳ್ಳಿಯಲ್ಲಿ ಬರುವಂತ ಎಲ್ಲ ಶಾಲೆಗಳಲ್ಲಿ ಪೇವರ್ಸು ಮತ್ತೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಮಾಡಿದ್ವಿ, ಮೈದಾನ ಅಭಿವೃದ್ಧಿ ಕೆಲಸ ಮಾಡಿದೀವಿ.
ಹ್ಮ್. Okay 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 okay.
ಇವಾಗ ಒಂದು ಎರಡು ಉಳಿದಿದೆ. ಅದು ಯಾಕಂದ್ರೆ ಅದು ಸ್ಕೂಲ್ ಒಂದ್ ಕಡೆಯಿಂದ ಬೇರೆ ಶಿಫ್ಟ್ ಆಗಿದೆ.
ಹಾಂ. ಹ್ಮ್ ಹ್ಮ್
ಅದಕ್ಕೋಸ್ಕರ ಈಗ ಆಲ್ರೆಡಿ ಮತ್ತೆ ಆಕ್ಷನ್ ಪ್ಲಾನ್ ಹಾಕೊಂಡಿದೀವಿ, ಹಾಕೊಂಡು ಅದನ್ನು ಕಂಪ್ಲೀಟ್ ಮಾಡ್ತಾರೆ.
ಹ್ಮ್ ಹ್ಮ್
ಮತ್ತೆ ಸಾಕಷ್ಟು ಈಗ ನಮ್ಮ ಹೈಸ್ಕೂಲ್ ಇದೆ, ಒಂದೇ ಹೈಸ್ಕೂಲ್ ಇದೆ ಇಲ್ಲಿ, ಸರ್ಕಾರಿ VDS School ಇದೆ ಹೈಸ್ಕೂಲ್.
ಹ್ಮ್ ಹ್ಮ್. Okay okay.
ಅದು 8 ಹಳ್ಳಿಗೆ ಒಂದೇ ಹೈಸ್ಕೂಲ್ ಬರುತ್ತೆ.
ಹ್ಮ್ ಹ್ಮ್.
ಅಲ್ಲೆಲ್ಲ CC camera ಎಲ್ಲ ಅಳವಡಿಸಿ ಸಾಕಷ್ಟು ಎಲ್ಲ ಸಹಕಾರ ಕೊಟ್ಟಿದ್ದೀವಿ ಸರ್.
ಓಕೆ. ಹ್ಮ್. ತುಂಬಾ ಸಂತೋಷ ಸರ್. ಈಗ ಪ್ರಾಥಮಿಕ ಹಂತವಾಗಿ ಸರ್, ಈಗ ಮೂಲಭೂತ ಸೌಕರ್ಯಗಳನ್ನು ಅವರಿಗೆ ಒದಗಿಸಬೇಕು.
ಹಾಂ ಸರ್.
ಅದರಲ್ಲಿ ಒಂದು ರೋಡ್ ಒಂದು ಪ್ರಥಮ ಆದ್ಯತೆ ಸರ್, ರೋಡ್ ಮತ್ತೆ ಗಟ್ರ ಸರ್.
ಎಸ್ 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 ಹೌದು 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 ಸರ್.
ತಮಗೆ ಸಂಬಂಧಪಡುವಂತ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಹಳ್ಳಿಗಳಲ್ಲಿ CC road ಆಗಿದೆಯಾ ಹೇಗೆ?
ಹಾಂ ಸರ್. CC road ನಮ್ಮೂರಲ್ಲಿ ಸ್ವಲ್ಪ, ನಮ್ಮೂರು ಸರ್ ಹೆಂಗಿದೆ ಅಂದ್ರೆ ವೈಡ್ ಇದೆ ರೋಡು.
ಹಾ
ಈಗ 12 ಫುಟ್ 8 ಫುಟ್ 10 ಫುಟ್ ಮಾಡಂತಾರ.
ಹಾ.
ನಮ್ಮೂರು ರೋಡು 40 ಫುಟ್ 50 ಫುಟ್ ಹಿಂಗಿದೆ, ಸ್ವಲ್ಪ ಆಗಿದೆ ತಕ್ಕ ಮಟ್ಟಿಗೆ.
ಓಹೋ. ಹ್ಮ್.
ಅಲ್ಲಿ ನಾ ಬಂದ್ಮೇಲೆ ಈಗ ಅಲ್ಲಿ ಈಗ 3 ರೋಡ್ ಪೂಜೆ ಮಾಡ್ಬೇಕು ಇವಾಗ.
ಓಕೆ.
ಆಕ್ಷನ್ ಪ್ಲಾನ್ ಹಾಕೊಂಡು ನಾವೇ ಶಾಸಕರು ಸಹಾಯ ಮಾಡಿದ್ದಾರೆ.
ಹಾ.
ಅಂದ್ರೆ ಎಲ್ಲ ಈಗ CO ಅವ್ರಿಗೆ ಹೇಳಿಸಿ, ಆಕ್ಚುಲಿ NRGಯಲ್ಲಿ ಈಗ ಅವಕಾಶ ಕೊಟ್ಟಿಲ್ಲ CC road ಮಾಡ್ಬೇಕಂತ, ಬರೀ ಲೇಬರ್ಸ್ ಮಾತ್ರ ಹಚ್ಚಂತಾರೆ ಸರ್ ಅವ್ರು.
ಹ್ಮ್ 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 ಹ್ಮ್
ಸೊ ಹಿಂಗಾಗಿ ಇವಾಗೆಲ್ಲ ಆಲ್ರೆಡಿ ಎಲೆಕ್ಷನ್ ಪ್ಲಾನ್ ಹಾಕೊಂಡು ಒಂದು 45 ಲಕ್ಷ ರೂಪಾಯಿ ಕೆಲಸ ಅಪ್ರೂವ್ ಮಾಡ್ಕೊಂಡ್ ಬಂದಿವಿ ಸರ್.
ಹ್ಮ್.
ಇನ್ನು 2-3 ದಿನದಲ್ಲಿ ಪೂಜೆ ಮಾಡಿ ಕೆಲಸ ಚಾಲೂ ಮಾಡ್ಬೇಕು. ಉಳಿದ
CC ರೋಡಿಗೆ ಪೂರಕವಾಗಿ ಗಟರ್ ಕೂಡ ಮಾಡ್ಬೇಕಾಗ್ತದೆ.
ಎಸ್ ಎಸ್ ಸರ್. ಹಾಂ, ಸ್ವಚ್ಛತೆ ನೈರ್ಮಲ್ಯಕ್ಕೋಸ್ಕರ.
ರೋಡ್ ನೀರೆಲ್ಲ ಸರಾಗವಾಗಿ ಹೋಗ್ಲಿಕ್ಕೆ.
ಹಾಂ
ಹೌದು ಸರ್. ಹಾ, ಅದು ಗಟರ್ ಎಲ್ಲ ಆಗಿದೆಯಾ?
ಹಾಂ, ಈ ಕಡೆ ಎಲ್ಲ ನಮ್ಮೂರಲ್ಲಿ ಸ್ವಲ್ಪ ಕಡಿಮೆ, ಬೇರೆ ಊರಲ್ಲೆಲ್ಲ ಗಟ್ರ ಎಲ್ಲ ಮಾಡಿ ಎಲ್ಲ ಸ್ವಚ್ಛ ಮಾಡಿ ಕ್ಲೀನ್ ಮಾಡಿ ಎಲ್ಲ ಅವಕಾಶ ಮಾಡಿ ಕೊಟ್ಟಿದ್ದೀವಿ ಸರ್.
ಹ್ಮ್. ಓಕೆ.
ಹ್ಞೂ
ಸರ್ಕಾರ ಹೇಳುತ್ತೆ ಸರ್, ಈಗ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬೇರೆ ಬೇರೆ ಧರ್ಮದ ಒಂದು ಗುಡಿ ಗುಂಡಾರಗಳು ಇರ್ತದೆ, ದೇವಸ್ಥಾನ ಇರ್ತದೆ, ಚರ್ಚ್ ಇರ್ತದೆ, ಮಸೀದಿ ಇರ್ತದೆ.
ಹಾಂ ಸರ್. ಹ್ಞೂ
ಅದ್ರ ಎದುರುಗಡೆ ಒಂದು ಹೈ ಮಾಸ್ಕ್ಗಳನ್ನು ಹಾಕಬೇಕು, ಜೊತೆಗೆ ಸ್ಟ್ರೀಟ್ ಲೈಟ್ ಕೂಡ ಒಳ್ಳೆ ರೀತಿಯಲ್ಲಿ ಮೇಂಟೈನ್ ಮಾಡ್ಬೇಕಂತ.
yes yes sir. Street light yes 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 100%.
ಇಂಥ ಕೆಲಸ ಯಾವ ತರ ಆಗಿದೆ?
ಏ ಸರ್, ಸ್ಟ್ರೀಟ್ ಲೈಟ್ ಸರ್ ಎಲ್ಲ ಊರಲ್ಲಿ ಮಾಡಿಸೀನಿ ಸರ್.
ಹ್ಮ್.
ನಮ್ಮ ಊರಲ್ಲಿ ಒಂದು ಮಾಡಿಸೀನಿ ಸರ್, ಮತ್ತು ಕೆ ಚಂದ್ರಗಿಯಲ್ಲಿ 2 ಮಾಡಿಸಿದ್ವಿ, ಮತ್ತು ಗುದ್ಗಪ್ಪಲ್ಲಿ ಒಂದು ಮಾಡಿಸಿದ್ವಿ, ಮುರುಕಟ್ನಲ್ಲಿ ಮಾಡಿದ್ದೆ.
ಹಾ. ಓಕೆ. ಹ್ಮ್ ಹ್ಮ್ ಹ್ಮ್
ಹೈ ಮಾಸ್ಕು ಮತ್ತು ಬೀದಿ ಲೈಟ್ಗಳಿಗೆ ಏನು ತೊಂದರೆ ಇಲ್ಲ ಸರ್. ಎಲ್ಲ ಆಲ್ಮೋಸ್ಟ್ ಕತ್ಲಲ್ಲಿ ಎಲ್ಲ ಪಾಪ ವಯಸ್ಸಾದ ತಂದೆ ತಾಯಿಗಳು ಓಡಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಸೊ ಲೈಟ್ಗೆ ಏನು ತೊಂದರೆ ಇಲ್ಲ ಸರ್. ಬೀದಿ ದೀಪಗಳಿಗೆ ಮತ್ತು ಹೈ ಮಾಸ್ಕ್ ಸಾಕಷ್ಟು ಮಾಡಿ ಅವಕಾಶ ಮಾಡಿ ಕೊಟ್ಟಿದ್ವಿ.
ತುಂಬಾ ಸಂತೋಷ ಸರ್. ಜೊತೆಗೆ ಶೈಕ್ಷಣಿಕವಾಗಿ ನೋಡೋದಾದ್ರೆ ಈಗಾಗಲೇ ಹೇಳಿದಿರಿ ಸರ್, ಈಗ ಕ್ಯಾಮರಾ ಎಲ್ಲ ಅಲ್ಲಿ ಹಾಕಿದ್ದೇವೆ ಅಂತ ಹೇಳಿ.
ಹಾಂ ಸರ್. ಹ್ಞೂ
ಜೊತೆಗೆ ಮಕ್ಕಳಿಗೆ ಅಲ್ಲಿ ಬಿಸಿ ಊಟ ಇರ್ತದೆ, ಕುಡಿ ನೀರಿನ ವ್ಯವಸ್ಥೆ, ಒಂದು ಹೈಟೆಕ್ ಶೌಚಾಲಯಗಳು ಕೂಡ ಮಾಡಿಕೊಡ್ಬೇಕು.
ಹ್ಞೂ ಏ ಕುಡಿಯೋದು ಸರ್. ಎಸ್, ಹೈಟೆಕ್ ಶೌಚಾಲಯ ಮಾಡಿ ಕೊಟ್ಟಿದ್ದೀವಿ.
ಓಕೆ.
ಎಸ್, ಹೈಟೆಕ್ ಶೌಚಾಲಯ ಮಾಡಿ ಕೊಟ್ಟಿದ್ದೀವಿ.
ಜೊತೆಗೆ ಅಂಗನವಾಡಿ ಕೇಂದ್ರಗಳು ಬರ್ತದೆ, ಅಲ್ಲಿ ಅವರಿಗೆ ಒಂದು ಕಲರ್ ಪೇಂಟಿಂಗ್, ಮಕ್ಕಳಿಗೆ ಆಟೋಪಕರಣ, ಪೀಠೋಪಕರಣ.
ಹಾಂ ಸರ್. ಹ್ಞೂ ಹ್ಞೂ
ಮತ್ತೆ ಸರ್ಕಾರ ಇನ್ನೂ ಹೆಚ್ಚಿನದಾಗಿ ಒಂದು ವಿಶೇಷವಾಗಿ ಸ್ಮಾರ್ಟ್ ಕ್ಲಾಸ್ಗಳನ್ನ ಮಾಡಿ ಅಂತ ಹೇಳ್ತದೆ.
ಹಾಂ ಸರ್.
ಅಂಥದ್ದೇನಾದ್ರೂ ಕೆಲಸ ಆಗಿದೆಯಾ
ಸರ್, ಈಗ ನೀವು ಏನು ಹೇಳಿದ್ರಲ್ಲ, ಈಗ ಒಂದು ಅಂಗನವಾಡಿ ಕೇಂದ್ರಕ್ಕೆ ಎಲ್ಲ ಹೊಸ ಅಂಗನವಾಡಿ ನಾವು ಬಂದ ಮೇಲೆ, ನಾವು ಮೆಂಬರ್ ಆದ್ಮೇಲೆ ಮತ್ತೊಬ್ಬ ನಮ್ಮ ಮೆಂಬರ್ ಇದು ಮಾಡಿದ್ದಾರೆ.
ಅಂಗನವಾಡಿ? ಹಾ. ಹ್ಮ್. ಓಕೆ.
ಮಾಡಿ ಕೆ ಚಂದ್ರಗೆಲ್ಲ ಅದು ಮಾದರಿ ಅಂಗನವಾಡಿ ಅಂತ ಮಾಡ್ಕೊಂಡು ನಾವು ದತ್ತಕ್ಕೆ ತೊಗೊಂಡಿದ್ದೀವಿ.
ಹ್ಮ್. ಓಕೆ.
ದತ್ತಕೊಂಡು ನೀವು ಅದನ್ನ ವಿಸಿಟ್ ಮಾಡ್ಬೋದು.
ಹಾ ಹಾ ಹಾ.
ಅಲ್ಲೆಲ್ಲ ಈಗ ಆಟಿಕೆ ಸಾಮಾನುಗಳು ಮತ್ತು ಅವೆಲ್ಲ ಅವಾಗ ಏನು ಬೇಕಲ್ಲ ಕಲಿಯೋ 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 ಮನಸ್ಸು.
ಓಕೆ. ಹ್ಮ್ ಹ್ಮ್.
ಈಗ ಚಿಕ್ಕ ಚಿಕ್ಕ ಮಕ್ಕಳು ನಾವು ಹೇಳಿದ್ರೆ ಕಲಿಯಲ್ಲ ಅವರು, ನೋಡಿ ಮಾತ್ರ ಕಲಿಯೋದು.
ಹಾ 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 ಹಾ.
ಆ ಥರ ಎಲ್ಲ ಅವಕಾಶ ಮಾಡಿಕೊಟ್ಟಿದ್ದೀವಿ sir.
ಹೌದು ಹೌದು ಹೌದು. Okay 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 okay. ಜೊತೆಗೆ ವಿಶೇಷವಾಗಿ ಇನ್ನು ಈ ಭಾಗದಲ್ಲಿ ಕೃಷಿ ಚಟುವಟಿಕೆ ಜಾಸ್ತಿ ಸರ್.
ಹೌದು ಸರ್.
ತಾವು ಕೂಡ ಮೂಲತಃ ಒಂದು ಕೃಷಿ ಕುಟುಂಬದಿಂದ ಬಂದವರು.
ನಾವು ಎಸ್, 100% ಸರ್.
ರೈತರಿಗೆ ವಿಶೇಷವಾಗಿ ದನದ ಕೊಠಡಿ, ಮೇಕೆಗಳ ಶೆಡ್, ನಮ್ಮ ಹೊಲ ನಮ್ಮ ದಾರಿ, ಈ ತರ ಏನೆಲ್ಲ ಒಂದು ಅವರಿಗೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀರಿ
ಹ್ಞೂ ಹ್ಞೂ ಸರ್? ಮೊದಲು ಶೆಡ್ ಮಾಡಿ ಕೊಟ್ಟಿದ್ವಿ 19,000 ಸರ್, ಸಾಕಷ್ಟು ಶೆಡ್ ಮಾಡಿ ಕೊಟ್ಟಿದ್ವಿ.
ಓಕೆ.
ಇವಾಗ 55,000 ಮಾಡಿದ್ದಾರೆ.
ಹ್ಮ್
ಸೊ ಹಿಂಗಾಗಿ ಸ್ವಲ್ಪ CS ಸಾಹೇಬರು ಸ್ವಲ್ಪ ವೇಟ್ ಮಾಡ್ರಿ, ಫಂಡ್ ಅಷ್ಟು ಇದಾಗಂಗಿಲ್ಲ ಅಂತ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸಾಕಷ್ಟು ಮುಂಚೆ ಈಗ ಒಂದು 1 ಇಯರ್ ಬ್ಯಾಕು ಎಲ್ಲ ಹಳ್ಳಿಯಲ್ಲಿ ಇದನ್ನ ಮಾಡಿ ಕೊಟ್ಟಿದ್ವಿ ಸರ್, ದನ ಶೆಡ್ ಮಾಡಿ ಕೊಟ್ಟಿದ್ವಿ.
ಓಕೆ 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 ಓಕೆ. ಜೊತೆಗೆ ನಮ್ಮ ಹೊಲ ನಮ್ಮ ದಾರಿ, ಈ ಭಾಗದಲ್ಲಿ ಕಬ್ಬು ಜಾಸ್ತಿ ಇದೆ,
ಅಲ್ಲಿ ಮಾಡಿವಿ ಸರ್. ಇದರಲ್ಲಿ ಒಂದೊಂದು ಲಕ್ಷ ರೂಪಾಯಿ ಕೆಲಸ ಎಲ್ಲ ಮಾಡಿದ್ವಿ, NRG ಕೆಲಸ ಎಲ್ಲ ದಾರಿ ಎಲ್ಲ ಅವಕಾಶ ಮಾಡಿ ಕೊಟ್ಟಿದ್ವಿ.
okay. ಹ್ಮ್ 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 ಹ್ಮ್
ಕಿರಿಕಿರಿ ರೈತರಿಗೆ ಅನುಕೂಲ ಆಗುವಂಗೆ ಎಲ್ಲ ಮಾಡಿಕೊಟ್ಟಿದ್ದೀವಿ ಸರ್.
ಪ್ರತಿಯೊಂದು ಹಳ್ಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಯಾವ ತರ ಇದೆ ಸರ್?
ಕೊಡಿ ಸರ್. ಇವಾಗ ಸರ್ ಹೊಸ ಸ್ಕೀಮ್ ಬಂದಿದೆ, ಸ್ಟೇಟ್ ಗೌರ್ಮೆಂಟ್ದು ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ ಕೋ ಇದರಲ್ಲಿ ಹೊಸ ಸ್ಕೀಮ್ ಬಂದಿದೆ.
ಓಕೆ.
JJM ಕೆಲಸ ಚಾಲೂ ಮಾಡಿದ್ದಾರೆ.
ಹಾ
ಲಾಸ್ಟ್ ಟೈಮ್ ಅವ್ರು ಬಿಟ್ಟು ಹೋಗಿದ್ರು, ಈಗ ಕೆಲಸ ಚಾಲೂ ಮಾಡಿದ್ದಾರೆ.
ಹಾ
ಈಗ ಮನೆ ಮನೆಗೆ ನೀರು ಗಂಗೆ ಅಂತೇಳಿ ಇದು ಮಾಡಿದ್ದಾರೆ.
ಓಕೆ.
ಎಲ್ಲ ಆಲ್ಮೋಸ್ಟ್ ಮೇಕಪ್ ಆಗಿದೆ ಸರ್, ಕವರ್ ಆಗಿದೆ.
ಮುಂಚೆ ಆದ್ರೂ ಕೂಡ ಎಲ್ಲಿಂದ ಎಲ್ಲ ಸಪ್ಲೈ ಆಗ್ತಿತ್ತು ಸರ್? ಎಷ್ಟು ದಿನಕ್ಕೊಮ್ಮೆ ನೀರು ಬರ್ತಿತ್ತು?
ಸಪ್ಲೈ ಅವಾಗ ಡೈಲಿ ಬರ್ತಿತ್ತು ಸರ್.
ಹಾ ಹಾ
ಸ್ವಲ್ಪ ಇವಾಗ ಅಂದ್ರೆ ಒಂದು ಓಣಿ ಕಡಿಮೆ, ಒಂದು ಓಣಿ ಜಾಸ್ತಿ ಬರ್ತಿತ್ತು.
ಹ್ಮ್
ಸೊ ಹಿಂಗಾಗಿ ಈಗ ಸರ್ಕಾರದಿಂದ ಸ್ಕೀಮ್ ಬಂದಿದೆ.
ತಮ್ಗೆ ನೀರಿನ ಸೋರ್ಸ್ ಎಲ್ಲಿಂದ ಬರ್ತದೆ ಸರ್? ಅಂದ್ರೆ ಬೋರನ್ನೇ ನೆಚ್ಕೊಂಡಿರ್ಬೇಕು?
Bore sir, bore 100% bore, complete bore sir.
ಹಾ ಹಾ complete ಬೋರಿಂದನೇ ಸರ್, ಯಾವುದೇ ಕಾಲುವೆ ಕೆನಲ್?
ಇದು ಕಾಲು ಇಲ್ಲಿ ಇಲ್ಲಿ ಸರ್, ಈ ನಮ್ಮ ಭಾಗಕ್ಕೆ ಅದೊಂದು ಪ್ರಾಬ್ಲಮ್ ಸರ್. ಒಂದು ಕಾಲುವೆ ಇಲ್ಲ ಸರ್ ಇಲ್ಲಿ.
ಓಕೆ. ಹಾ
ಇಷ್ಟೆಲ್ಲ ಒಬ್ಬ ರೋಡ್ ಇಲ್ಲ, ನಮ್ಮ ತೋಟ ನೋಡ್ಕೊಂತ ಹೋಗ್ತಿರ್ತಾರೆ.
ಹಾ ಹಾ
ಇಲ್ಲಿ ಏನ್ರ ಆಜು ಬಾಜು ಕಾವಲು ಇರ್ಬೇಕಂತಾರೆ, ಕಾವಲು ಇಲ್ಲ ಸರ್. ಇಲ್ಲಿ ಬರೇ ಇದ್ರ ಮೇಲೆ ಸರ್.
ಬೋರಿಂದನೇ ನಡೀತದೆ.
ಹಾ, ಸರ್ಕಾರಕ್ಕೆ ಸ್ವಲ್ಪ ಗಮನ ಕೊಟ್ಟು ಏನಾದ್ರು ಮಾಡಿದ್ರೆ ರೈತರಿಗೆ ಭಾಳ ಅನುಕೂಲ ಆಗುತ್ತೆ ಸರ್.
ಓಕೆ. ತಾವೇನಾದ್ರೂ ಅವರಿಗೆ ಸನ್ಮಾನ ಶಾಸಕರು ಏನಾದ್ರು ಅಂತ ನಿವೇದನೆ?
ಏ ಮಾಡಿ ಸರ್, ಅವರು ಇದು ಮಾಡಿದ್ದಾರೆ. ಲಾಸ್ಟ್ ಈಗ ಮನವಿ ಮಾಡಿದಿಲ್ಲ, ನಮ್ದೊಂದು ಇದಿದೆ ಇಲ್ಲಿ ಸರ್, ಏತ ನೀರಾವರಿ ಬರೋದಿಲ್ಲ ಸರ್, ಏತ ನೀರಾವರಿ ಅದನ್ನ ನಮ್ಮಲ್ಲಿ ಜಾಯಿಂಟ್ ಮಾಡಿ ಕೊಡ್ತೀವಿ ಅಂತ ಹೇಳಿ ಸರ್ ನಮ್ಮ ಶಾಸಕರು ಮಾತಾಡಿದ್ದಾರೆ ಪಾಪ.
ಹಾ ಓಕೆ. ಜೊತೆಗೆ ಇನ್ನೊಂದು ಪ್ರಮುಖ ಅಂಶ ಅಂತಂದ್ರೆ ಸರ್, ಈಗ ಒಂದು ಕ್ಲೀನಿಂಗ್ ಇದೆ, ಗಾಡಿ ಇರಬೇಕು, ಅದು ಈಗ ಲೇಡೀಸ್ ಡ್ರೈವರ್ ಕೂಡ ಅಂತ ಹೇಳಿದ್ದಾರೆ, ಮತ್ತೆ SLRM ಘಟಕ ಕೂಡ, ಅದು ಕಚಡವನ್ನು ಗಾರ್ಬೇಜನ್ನು ಎಲ್ಲೆಂದ್ರಲ್ಲಿ ತಗೊಂಡು ಹೋಗಿಲಿಕ್ಕೂ ಆಗಲ್ಲ.
ಹಾಂ ಸರ್, ಸ್ವಚ್ಛತೆ. ಹ್ಞೂ ಹೌದು, ಎಸ್ ಎಸ್ ಸರ್, ಹೌದು ಸರ್, ಹೌದು ಹೌದು ಸರ್.
ಅದಕ್ಕೆ ಇಂಥ ಒಂದು ವ್ಯವಸ್ಥೆ ಎಲ್ಲ ಯಾವ ತರ ಆಗಿದೆ ಸರ್?
ಈಗ ನಮ್ದು
ಇವರಿಗೆ ಒಂದು ಹಾ ಓಕೆ.
ಘನತ್ಯಾಜ್ಯ ವ್ಯಾಜ್ಯ ಸಂಕೀರ್ಣ ಅಂತ ನಮ್ಗೆ ಮಾಡಿದ್ದಾರೆ, ಇಲ್ಲಿ ಬಿಲ್ಡಿಂಗು ಕಟ್ಟಿದ್ದಾರೆ. ಅಲ್ಲಿ ಸರ್ ವರ್ಕ್ ಸ್ಟಾರ್ಟ್ ಮಾಡಿ 1 ಇಯರ್ ಆಯ್ತು ಸರ್.
ಹ್ಮ್ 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 ಜೊತೆಗೆ ಮನೆಗೆ ಏನಾದರೂ ಬಕೆಟ್ಗಳನ್ನು ವಿತರಣೆ?
ಅವರು 4 ಜನ ವರ್ಕರ್ಸ್ ಇದ್ದಾರೆ. ಹಾಂ, ಬಕೆಟ್ ಕೊಡಿ ಸರ್, ಮನೆ ಮನೆಗೆಲ್ಲ ಬಕೆಟ್ ಕೊಟ್ಟಿದ್ದೀವಿ.
ಓಕೆ ಓಕೆ ಓಕೆ.
ಹಾಂ, ಸ್ವಚ್ಛತೆ ಯಾಕಂದ್ರೆ ಕಸ ಎಲ್ಲಿ ಬೇಕಲ್ಲಿ ಒಗಿತಾರೆ.
ಹ್ಮ್
ಸೊ ಡೈಲಿ ಗಾಡಿ ಬರುತ್ತೆ, 5 ಹಳ್ಳಿ ಗಾಡಿ ಇರುತ್ತೆ.
ಹ್ಮ್ ಹ್ಮ್
ವೀಕ್ಲಿ ಒಂದೊಂದು ಅವ್ರು ಪ್ಲಾನ್ ಮಾಡಿ ಇಟ್ಕೊಂಡು ಡೈರಿ ಮೇಂಟೈನ್ ಮಾಡ್ಕೊಂಡು ಎಲ್ಲ ಹಳ್ಳಿ ವಿಸಿಟ್ ಮಾಡ್ಕೊಂಡು ಒಬ್ಬೊಬ್ಬ ಡ್ರೈವರ್ ಇದ್ದಾರೆ, ಇನ್ನು 3 ಜನ ಅವರು ಇದು ಮಾಡೋದಿರ್ತಾರೆ, ಕಸ ಇದು ಮಾಡೋದ್ರ ಮಾಡ್ತಾರೆ ಸರ್.
ಹ್ಮ್ ಓಕೆ. ಜೊತೆಗೆ ವಿಶೇಷವಾಗಿ ಸರ್, ಈಗ ಒಂದು ರುದ್ರಭೂಮಿ, ಸ್ಮಶಾನ ಭೂಮಿಯ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು.
ಹಾಂ ಸರ್, ಹಾಂ ಸರ್,
ಸರ್ಕಾರ ಏನ್ ಹೇಳ್ತದೆ, ಅದು ಒಂದು ಸ್ಮಶಾನ ಭೂಮಿ ಅಲ್ಲ, ಶಾಂತಿಧಾಮ ತರ ಮಾಡಬೇಕು, ಕಾಂಪೌಂಡ್ ಹಾಕ್ಬೇಕು, ಅಲ್ಲಿ ನೀರಿನ ವ್ಯವಸ್ಥೆ, ಕುತ್ಕೊಳ್ಳಿಕ್ಕೆ ಚೇರು ಕೂಡ, ಮತ್ತೆ ಚಿತಾಗಾರ ಇಂಥವನ್ನೆಲ್ಲ ಒದಗಿಸ್ಕೊಡ್ಬೇಕಂತ ಹೇಳಿ.
ಎಸ್ ಎಸ್ ಸರ್, ಹೌದು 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 ಹೌದು
ಇಂಥ ಕೆಲಸ ಯಾವ ತರ ಆಗಿದೆ
ಸರ್. ಈಗ ನಮ್ಮ ಊರಲ್ಲಿ ಸಾಕಷ್ಟು ಜಾಗ ಇದೆ, ಬಟ್ ಅವಾಗ ನಾವಿದ್ದಾಗ ಇನ್ನೂ ಬಂದಿರಲಿಲ್ಲ ಅದು ಶಾಂತಿಧಾಮ ಈ ಟೈಪ್ ಎಲ್ಲ ಮಾಡಿದಾರೆ.
ಹ್ಮ್ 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 ಹೌದು ಹೌದು ಸರ್, ಹೌದು.
ಸುಮ್ಮ ಹಂಗೆ ಒಂದು ಶೆಡ್ ಮಾಡ್ಕೊರಂತ ಈಗ ನಾವು ಶೆಡ್ ಎಲ್ಲ ಹಾಕೊಂಡು ಮಾಡ್ಕೊಂಡಿದೀವಿ.
ಹಾ ಹ್ಮ್
ಬೇರೆ ಊರಲ್ಲಿ ಸ್ವಲ್ಪ ಶಾಂತಿಧಾಮ ಏನಿರಲ್ಲ, ಈಗ ಮುಕ್ತಿಧಾಮಕ್ಕೋಸ್ಕರ ಸ್ವಲ್ಪ ಜಾಗ ಇಲ್ಲ.
ಹಾ ಹ್ಮ್
ಸರ್ಕಾರಕ್ಕೆ ಒಂದು ಶಾಸಕರು ಕೊಟ್ಟು ನಾವೆಲ್ಲ ಇದನ್ನ ಕೊಟ್ಟಿದ್ವಿ, ಪ್ರಸ್ತಾವನೆ ಕೊಟ್ಟಿದ್ವಿ.
ಹ್ಮ್ ಓಕೆ.
ಅದು ಅಪ್ರೂವಲ್ ಬಂದು ನಮ್ಗೆ ಜಾಗ ಕೊಟ್ಟ ತಕ್ಷಣ ನಾವು ಅದಕ್ಕೆ ಏನ್ ಬೇಕಾ ಆಕ್ಷನ್ ಪ್ಲಾನ್ ಮಾಡಿ ಇಟ್ಕೊಂಡಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್
ಆದ ತಕ್ಷಣ ಕೆಲಸ ಚಾಲೂ ಮಾಡ್ತೀವಿ ಬೇರೆ ಊರಲ್ಲಿ.
ಕರೋನಾ ಅಂತ ಒಂದು ಮಹಾಮಾರಿ ರೋಗ ಬಂದಿತ್ತು, ತಮ್ಮದೇ ಆದಂತ ಸುತ್ತ ಫೌಂಡೇಶನ್ ಇದೆ ಸರ್.
ಹಾಂ ಸರ್, ಅವಾಗಲ್ಲ yes sir,
ತಾವು ಕೂಡ ಸಾಕಷ್ಟು ಒಂದು ಸಮಾಜಮುಖಿ ಕೆಲಸ ಕಾರ್ಯಗಳನ್ನ ಇವತ್ತಿಗೂ ಮಾಡ್ತಿದ್ದೀರಿ.
yes yes sir,
ಆ ಟೈಮಲ್ಲಿ ಮಾಸ್ಕ್ಗಳು ಇಲ್ಲ ಈ ತರ ಸ್ಯಾನಿಟೈಸರ್ ವಿತರಣೆ ಮಾಡೋದು, ಇಲ್ಲ ತಮ್ಮ ಯಾರಾದರೂ ಒಂದು ಹಿರಿಯ ಮುಖಂಡರಿಂದ ಏನಾದ್ರು ಒಂದು ಕಿಟ್ ವಿತರಣೆ ಮಾಡೋದು, ಈ ತರ ಕೆಲಸ ಕಾರ್ಯ ಯಾವ ತರ ನಡೀತು?
ಹೌದು ಹೌದು ಸರ್, ನಮ್ಮ ಆಫೀಸ್ನಲ್ಲೂ ಮಾಡಿದ್ವಿ ಗ್ರಾಮ ಪಂಚಾಯತ್. ಅವಾಗ ನಾನು ಮೆಂಬರ್ ಆಗಿದ್ದೆ.
ಓಕೆ.
ಇಡೀ ಊರಿಗೆ ಪ್ರತಿಯೊಂದು ಮಾಸ್ಕ್ ನಾವು ಕೊಡ್ಸಿದ್ವಿ.
ಹಾ.
ನನಗೆ ಅದು ನಿಮ್ಗೆ ಫೋಟೋ ತೋರಿಸ್ತೀನಿ.
Okay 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 okay.
mask ಕೊಡ್ಸಿದೀವಿ, ಮತ್ತೆ Hygienic ಹೆಂಗೆ ಮೇಂಟೈನ್ ಮಾಡಬೇಕು ಎಲ್ಲ ಹೇಳಿದ್ವಿ.
ಹ್ಮ್
ಮತ್ತೆ ಅವ್ರಿಗೆ ಯಾರು ನಮ್ಗೆ ಅಧಿಕಾರಿ ಹಾಕಿರ್ತಾರಲ್ಲ ನೋಡೋಲ್ ಅಧಿಕಾರಿ, ಅವ್ರು ಸಹಕಾರ ಕೊಟ್ಟು ಆಶಾ ಕಾರ್ಯಕರ್ತರ ಜೊತೆ ಎಲ್ಲ ಕೆಲಸ ಮಾಡಿ ಮತ್ತೆ ಎಲ್ಲ ಕೊಟ್ಟಿವಿ ಸರ್.
ಹ್ಮ್ ಹಾ. ಹ್ಮ್.
ಸ್ಯಾನಿಟೈಸ್ ಮಾಡಿಸಿದ್ದೀನಿ.
ಓಕೆ.
ಸ್ಯಾನಿಟೈಸರ್ 5 ಲೀಟರ್ 10 can ನಾನು ತಂದು ಕೊಟ್ಟಿದ್ದೀನಿ.
2019ರಲ್ಲಿ ನೆರೆ ಬಂದಿತ್ತು, ಮತ್ತೆ ಜೊತೆಗೆ ಹೋದ ಒಂದು ವರ್ಷದಲ್ಲಿ ಕೊಡಗು ಭಾಗದಲ್ಲಿ ಕೂಡ ತಮ್ಮ ಒಂದು ಸಂಸ್ಥೆಯಿಂದ ಫೌಂಡೇಶನ್ ಇಂದ ಆ ತರ ಕೆಲಸ ಏನಾದ್ರು ನಡೀತದ ಸರ್?
ಎಸ್ ಸರ್, ಕೊಡ್ಬೋದು ಸರ್. ಹಾಂ ಸರ್. ಹಾಂ ಸರ್, ಲಾಸ್ಟ್ ಟೈಮ್ ನಮ್ಮ ಫ್ರೆಂಡ್ ಒಬ್ರಿದ್ರು ಮಡಿಕೇರಿ ಅವರು.
ಓಕೆ. ಹಾ.
ಅವ್ರಿಗೆ ಇಲ್ಲಿಂದ ನಾವು ಒಂದು ಸ್ವತಃ ಒಂದು ಟಾಟಾ AC ಗಾಡಿ ಮಾಡಿಕೊಟ್ಟು ಅವ್ರಿಗೆ ಬಟ್ಟೆ, ಬರೆ, ಪೇಸ್ಟು, ಸೋಪ್ಗಳು, ಅಕ್ಕಿ ಎಲ್ಲ ಕೊಟ್ಟು ನಾವೇ ಸ್ವತಃ ಹೋಗಿ ಮುಟ್ಟಿಸಿ ಬಂದಿದ್ದೀವಿ, ತಲುಪಿಸಿ ಬಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್. ಓಕೆ. ಇಷ್ಟು ಸಣ್ಣ ವಯಸ್ಸಲ್ಲೇ ಅಧ್ಯಕ್ಷರಾಗಿದ್ದೀರಿ.
ಹಾಂ ಹಾಂ ಸರ್.
ಒಂದು ಚರ್ಚೆ ಮಾಡುವಾಗ ಹೇಳಿದ್ರಿ ಒಂದು ವಿಶೇಷದ ಒಂದು ಮಹತ್ವದ ವಿಚಾರ, KDP ಒಂದು ಮೀಟಿಂಗ್ ಅನ್ನು ಸರ್ ನಾನು ಆಯೋಜನೆ ಮಾಡಿದ್ದೆ ಅಂತ ಹೇಳಿ, ಅದ್ರ ವಿಶೇಷತೆ ಬಗ್ಗೆ ಹೇಳಿ ಸರ್.
ಹಾಂ ಹೌದು ಸರ್. ಹಾಂ ಸರ್, ಈಗ ಕರ್ನಾಟಕ ಪ್ರಗತಿ ಪರಿಶೀಲನಾ ಸಭೆ ಅಂತ ಮಾಡ್ತಾರೆ ಸರ್.
ಹಾ.
ಅದು ಬರೀ MLA ಅವರಿಗೆ ಮತ್ತೆ ಉಸ್ತುವಾರಿ ಸಚಿವರಿಗೆ ಸೀಮಿತ ಇರಂಗಿಲ್ಲ.
ಹಾ.
ಈಗ ಸರ್ಕಾರದ ಆದೇಶ, ಸಂವಿಧಾನ ಆದೇಶ ಪ್ರಕಾರ ಪ್ರತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅದನ್ನು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹ್ಮ್. ಓಕೆ ಓಕೆ.
ಯಾಕಂದ್ರೆ ಸರ್ಕಾರ ಮಟ್ಟ ಮಟ್ಟ ಈ ಚರ್ಚೆಗಳು ಸರ್ಕಾರದ ಮಟ್ಟ ಮಟ್ಟ ಹೋಗಕ್ಕಾಗಲ್ಲ, ಅದಕ್ಕಾಗಿ ಅಧ್ಯಕ್ಷ ಮಾಡಿರ್ತಾರೆ.
ಹಾ. ಹಾ.
ನಾನು ಫಸ್ಟ್ ನಮ್ಮ ತಾಲೂಕಲ್ಲಿ ನಾನು ಗ್ರಾಮ ಪಂಚಾಯತಿ ನಮ್ಮ ದೇವಡಿ ಸರ್ ಅಂತಿದ್ರು, ಅವರು ನಾವು ಕೂಡಿ ಒಂದು KDP meeting ಆಯೋಜನೆ ಮಾಡಿದ್ವಿ.
ಹ್ಮ್. ಓಕೆ.
ಅದೆಲ್ಲ ಅಧಿಕಾರಿಗಳು ಕರೆಸಿ, ನಮಗೆ ಅಷ್ಟು ನಾಲೆಜ್ ಇರಲಿಲ್ಲ, ಅದನ್ನ ಮೀಟಿಂಗ್ ತಂದ್ರೆ ಅಷ್ಟು ನಮಗೆ ನಾಲೆಜ್ ಬಂತು.
ಹಾ.
ಎಲ್ಲ ಅಧಿಕಾರಿಗಳು ಎಷ್ಟು ಸರ್ಕಾರ ಸಾಕಷ್ಟು ಅವಕಾಶ ಮಾಡಿದ್ರು, ಬಟ್ ಅದನ್ನ ಯೂಟಿಲೈಸ್ ಮಾಡ್ಕೋರಿಲ್ಲ.
ಹ್ಮ್ ಹ್ಮ್ ಹ್ಮ್. ಹಾ, ಯುಟಿಲೈಸ್ ಮಾಡ್ಕೋಬೇಕು. ಓಕೆ ಓಕೆ.
ನಾವೇನೋ ಸ್ವಲ್ಪ ಓದಿದೀವಿ ಅಂತೆಲ್ಲ ತೆಗೆದು ನೋಡಿ ಬುಕ್ಸ್ ಓದಿ KDP ಮೀಟಿಂಗ್ ಆಯೋಜನೆ ಮಾಡಿದ್ವಿ.
ಹಾ. Okay okay okay.
ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂತು ಸಾಕಷ್ಟು. ಅದರಿಂದ ನಮ್ಗೆ ಗೊತ್ತಾಯ್ತು ನಾವು ಪಂಚಾಯತಿ ಅವ್ರು ಯಾರ್ಯಾರು ಹೇಳ್ಬೋದು ಕೆಲಸ, ಯಾರ್ಯಾರ ನಮ್ಮ ಜೊತೆ ಕೆಲಸ ಮಾಡಕ್ಕೆ ಸಹಕಾರ ಕೊಡ್ಬೋದು. ಇಲ್ಲಾಂದ್ರೆ ಪಂಚಾಯತಿ ಅವ್ರಿಗೆ ಪಂಚಾಯತಿ ಅದ ನಮ್ಗೆ ಗೊತ್ತಿಲ್ಲ ಅದು ಈ ಟೈಪ್ ಅನ್ನೋ ಡಿಪಾರ್ಟ್ಮೆಂಟ್ಗಳು ಇದ್ದು ಈಗ ವಾಪಸ್ ಸಹಕಾರ ಕೊಡ್ತಾರೆ. ಗ್ರಾಮ ಪಂಚಾಯತಿಯಿಂದ ಸಭೆ ಮಾಡಿ ಎಲ್ಲಾರು ನಮ್ಮ ಶಾಸಕರು ನಮ್ಗೆ ಮೆಚ್ಚುಗೆ ಕೊಟ್ಟು ಹೌದಪ್ಪ ಅಂತಂತಾರೆ ನಮ್ಮ ಯುವ ಸಾಹೇಬರು ಗುಡ್ ಗುಡ್ ಅಂತ.
ಜೀವನದಲ್ಲಿ ಸರ್ ಈಗ ಸಕ್ಸಸ್ ಕಾಣ್ಬೇಕಾದ್ರೆ ಜ್ಞಾನ ಅತಿ ಮುಖ್ಯ.
ಹೌದು sir.
Education is a most important sir.
Yes sir,
ಇಲ್ಲೊಂದ್ ಕಡೆ ತಮ್ಗೆ ಅನ್ಸುತ್ತಾ ಸರ್ ಈಗ ಈ ಒಂದು ರಾಜಕೀಯದಲ್ಲಿ ಅಷ್ಟೇ ಒಂದು ಶೈಕ್ಷಣಿಕ ವ್ಯವಸ್ಥೆ ಕೂಡ ಬೇಕಾಗ್ತದೆ ಅನ್ನೋದು?
ಬೇಕಾಗ sir. Knowledge with hard work compulsory ಬೇಕು ಸರ್.
hmm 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 ಹ್ಮ್ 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 ಹ್ಮ್.
ಅದು ಎರಡಿಲ್ಲ, ಎರಡರಲ್ಲಿ ಒಂದಿಲ್ಲ ಅಂದ್ರೂ ಯೂಸ್ ಇಲ್ಲ, ಎರಡು ಕಂಪಲ್ಸರಿ ಬೇಕು.
ಯೂಸ್ ಇಲ್ಲ.
ನಾ ಶಾನೆ ಅದೀನಿ ಮಾಡಿದ್ರೆ ಅದಾಗಲ್ಲ.
ಹ್ಮ್ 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 ಹ್ಮ್
ಅದ್ರ ತರ ಶಾನೆ ಇದ್ರ ತರ ಅದನ್ನ ಮನುಷ್ಯ ಬೆಂಕಿ ಹೆಂಗ ಉರಿತ ಆ ಟೈಪ್ ನೀರ್ ಕಾಸಿದಾಗ ಮಾತ್ರ ಅದಕ್ಕೊಂದು ಅಂದ್ರೆ ಮಾಡಕ್ ಸಾಧ್ಯ.
ಹ್ಮ್. ಹಾ. ನಿಜ ಸರ್, ನಿಜ ನಿಜ.
ಬರೀ ನಾ
ಇಲ್ಲ ಅಂತಂದ್ರೆ ಖಾಲಿ ಬೆಂಕಿ ಉರಿದೋದ್ರೆ ಏನು ಇಲ್ಲ, ವ್ಯರ್ಥ ಇಲ್ಲ.
ಯೂಸ್ ಇಲ್ಲ. ನೀ ಅದ್ರ ಮೇಲೆ ಒಲಿ ಮೇಲೆ ಏನ್ರ ಇಟ್ರ ಚೆನ್ನಾಗಿ ಕಾದು ತಿನ್ನಕ ಅವಕಾಶ ಆಗತ್ತೆ, ಇಲ್ಲ ಅಂದ್ರೆ ಯೂಸ್ ಇಲ್ಲ.
ಹಾ, ಅವಕಾಶ ಆಗ್ತದೆ.
ಬರೀ ನಾವು ಬರೀ ಸಾಲಿ ಅಟ್ಟ ಕಲ್ತ ಯಾಕೆ ತಿಕ್ಕತ್ ಮಾತಾಡಿ ಯೂಸ್ ಇತ್ತು. ಅದ್ರ ತರ ಅನುಭವ ನೀವು ಕೆಲಸ ಯಾವುದೇ ಆಗ್ಲಿ, ನಾವು ಡಿಗ್ರಿ ಮುಗಿಸಿದ ತಕ್ಷಣ ಒಂದೆರಡು ವರ್ಷ ಕೆಲಸ ಮಾಡಿದ್ರೆ ಮಾತ್ರ ಅನುಭವ ಸಿಗೋದು.
ಹ್ಮ್ ಹ್ಮ್ ಹ್ಮ್
ಡೈರೆಕ್ಟ್ ಬಂದ್ ಮಾತ್ ನಾವು ಊರಾಗ ಬಂದ ನಮ್ಮ ಮನ್ಯಾಗ ಅಪ್ಪ ಅಮ್ಮ ಇದೆಯಾ ಆದಿವಿ ಅಂದ್ರೆ ಕಲ್ತ ಮತ್ ಊರಿಗೆ ಬಂದ ಏನ್ ಮಾಡಿದೀವ ಅಂತಾರೆ.
ಹ್ಮ್ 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 ಹ್ಮ್.
ತಾವು ಈಗ ಅತಿ ಕಿರಿಯ ವಯಸ್ಸಲ್ಲೇ ಅಧ್ಯಕ್ಷರಾಗಿದ್ದೀರಿ, ಯುವಕರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ ಸರ್?
ಹಾಂ ಸರ್. ಏನಿಲ್ಲ ಸರ್ ಈಗ.
ಅಂದ್ರೆ ಇದ್ರದ್ದು ಮಹತ್ವದ ವಿಷಯ ನಾನು ಏನ್ ಕೇಳ್ತಿದ್ದೀನಿ ಅಂತಂದ್ರೆ,
ಹಾಂ ಸರ್.
ಪ್ರತಿ ಸಲನೂ ಕೂಡ ಉಂಟಲ್ಲ, ಈಗ ಒಂದು ಕೆಲಸ ಇಲ್ಲ ಅಂತ ಹೇಳಿ ಕಾಲಹರಣ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ.
ಇಲ್ಲ ಇಲ್ಲ ಸರ್. ಹ್ಞೂ
ಈ ಪ್ರಪಂಚ ದೊಡ್ಡದಾಗಿದೆ, ಬಟ್ ಪ್ರತಿಯೊಬ್ಬ ಯುವಕರು ಕೂಡ ಎಜುಕೇಶನ್ ಆದ್ಮೇಲೆ ಏನಾರು ಒಂದು ಹಾರ್ಡ್ ವರ್ಕ್ ಮಾಡೋದ್ರಿಂದ ಅವ್ರಿಗೆ ಲೈಫಿಗೆ ಏನಾರು ಒಂದು ಸಿಗುತ್ತೆ.
ಹ್ಞೂ ಹಾರ್ಡ್ ವರ್ಕ್ ಮಾಡಿದ್ರೆ ಮಾತ್ರ ಸಿಗೋದು ಸರ್. ಸುಮ್ಮನೆ ನನಗೆ ಆ ಕೆಲಸ ಇಲ್ಲ ಈ ಕೆಲಸ ಏನೂ ಸಿಗಲ್ಲ.
ಹ್ಮ್ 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 ಓಕೆ.
ನನಗೆ ಮನ್ಯಾಗ ರೊಕ್ಕ ಕೊಡಬಲ್ರು, ನನ್ನ ಮನ್ಯಾಗ ಸಹಕಾರ ಕೊಡ್ತಾ ಇಲ್ಲ, ಅದೆಲ್ಲ ಸುಳ್ಳು ಸರ್.
ಹಾ, ಸುಳ್ಳು
ಅವ್ರು ಮಾಡಕ್ ಆಗಲ್ಕಾಗಿ ಆ ಟೈಪ್ ಬೆನ್ನ ಹತ್ತಿರ್ತಾರೆ.
ಅದಂದ್ರೆ ನಿಜವಾಗಿಯೂ ಕೂಡ ಸುಳ್ಳು ಅನ್ಬೋದು.
ಸುಳ್ಳು, 100% ಸುಳ್ಳು. ನಾನು ಹಿಡ್ಕೊಂಡು ಸುಳ್ಳು ಸರ್.
ಇವತ್ತು ನಾವು ಜೀವನದಲ್ಲಿ ಅರಸಿ ಹೊಟ್ರೆ,
ನಾನು PUC subject bag ನಾನು ಹಂಗೆ ಅನ್ಕೊಂಡಿದ್ದೆ, ನಮ್ಮಪ್ಪನೇ ಸರಿ ಇಲ್ಲ, ನನಗೆ ಸಹಕಾರ ಕೊಡ್ತಾ ಇಲ್ಲ ಅನ್ಕೊಂಡಿದ್ದೆ.
ಹಾ, ಆ ಟೈಮಲ್ಲಿ ಅಂದ್ರೆ ತುಂಬಾ ಅತಿ ಕಷ್ಟದ ಸಮಯ ಕೂಡ.
ತುಂಬಾ ಕಷ್ಟದ ಸಮಯ ಸರ್.
ಅಂದ್ರೆ PUC ಆದ್ರೆ ಅಂತ ಒಂದು ನಾಲೆಜ್ ಇರ್ಲಿಕ್ಕಿಲ್ಲ.
ನಾಲೆಜ್ ಇರ್ಲಿಲ್ಲ, ಏನ್ ಮಾಡೋದು, ಈ ಟೈಪ್ ಬೇದ್ ಕಳಿಸ್ತಾರೋ, ಎಲ್ಲಿ ಹೋಗೋದಿನ, ಸತ್ರ ಯೂಸ್ ಇಲ್ಲ, ಏನಾದ್ರು ಮಾಡ್ಬೇಕು.
ಹಾ. ಹ್ಮ್ ಹ್ಮ್ ಹ್ಮ್
PUC ಬೇದ ತಕ್ಷಣ ನಾನು ಅದೇ ಹೇಳಿ ಸರ್, ಮಾಳ್ಗಿ ಮೇಲೆ ಮಕ್ಕೊಂಡು ಹೋಗಿದ್ ನಾನು.
ಹ್ಮ್
ಮಾಳ್ಗಿ ಮೇಲೆ ಮಕ್ಕೊಂಡು ನಮ್ಮ ಅಪ್ಪ ಕಣ್ ತೋರ್ಸಲ್ಲ, ನಮ್ಮ ಚಿಕ್ಕಪ್ಪ ಅಯ್ಯ ನನ್ನ ಮಗನ ವಾದ ಒಳಗೆ ಹಾಕ್ರ ಅವನ, ಅವ್ರ ಸಾಲಿ ಕಲ್ದ ಆಟ ಆಗೈತಿ ಈ ಟೈಪ್ ಅನ್ನು ಮಾತಾಡೋದು ಎಲ್ಲ ಅವ್ರ ಚುಚ್ಚು ಮಾತು ಅಂತ ಆಟ ಇಲ್ಲ.
ಹ್ಮ್
ಇವಾಗ ಅವ್ರು ಇನ್ನೂ ಇದಾರೆ, ಇವಾಗ ನಮ್ಗೆ ಅನುಭವ ಆಗ್ತಾ ಇದೆ.
ಹ್ಮ್ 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 ಈ ಮಟ್ಟಕ್ಕೆ ತಲುಪಿದ್ದೀನಿ ಅಂತೇಳಿ.
ಅವ್ರು ಹೇಳಿದಕ್ಕೆ ನಾ ಇನ್ನೂ ಮಟ್ಟ ಇಲ್ಲಿ ಮಟ್ಟ ಬನ್ನಿ, ಈ ಮಟ್ಟಕ್ಕೆ ಬನ್ನಿ, ನಾ ಇಲ್ಲೇ ಉಳಿದ್ರೆ ಇಲ್ಲೇ ಮಾಡ್ಕೊಂಡು ಏನಾಕಿತ್ತು ಅವ್ರ ಆ ಟೈಮ್ ಬೆದದಕ್ಕೇನೆ ಸರ್.
ಹಾ, ಓಕೆ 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 ಓಕೆ.
ಅದೆಲ್ಲ ಸುಳ್ಳು. ಈಗ ಒಬ್ಬ ಹೇಳ್ತಾರೆ ನಮ್ಮಪ್ಪ ನನಗೆ ಇನ್ವೆಸ್ಟ್ಮೆಂಟ್ ಮಾಡಕ್ ರೊಕ್ಕ ಕೊಡಬಲ್ಲ, ನಮ್ಮಪ್ಪ ನಂಗೆ ಹೊಲ ಐತಿ ಇದನ್ನ ಮಾಡಬಲ್ಲ, ಅದೆಲ್ಲ ಸುಳ್ಳು ಸರ್. ನೀವು ಡಿಗ್ರಿ ಮುಗಿದ ತಕ್ಷಣ ಒಂದ್ 2-3 ವರ್ಷ ಎಲ್ಲರ ಕಂಪ್ನಿಯಾಗ ಜಾಬ್ ಮಾಡ್ರಿ, ನಿಮ್ಮನ್ನ ಅವ್ರು ಚೆನ್ನಾಗಿ ಪಳಗಿಸೇ ಕಳಿಸ್ತಾರೆ, ಹಂಗೆ ಕಳ್ಸಲ್ಲ.
ಹ್ಮ್ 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 ಹ್ಮ್
ಯಾಕೆ 10,000 ರೂಪಾಯಿ ಕೊಡ್ತಾನೆ ಅವ್ರಿಗೆ 30,000 ರೂಪಾಯಿ ಇನ್ಕಮ್ ತಗೋತಿರ್ತಾರ ಅವ್ರು.
ಹ್ಮ್.
ಯಾಕಂದ್ರೆ 100% ಸುಳ್ಳು ಸರ್ ಅದು.
ನಿಜ ಸರ್, ನಿಜ.
ನಂಗೆ ಯಾರು ನಮ್ಮ ಫ್ರೆಂಡ್ಸ್ ಸಹಕಾರ ಕೊಡ್ತಾ ಇಲ್ಲ, ಅದ್ರ ಕಷ್ಟಪಟ್ರೆ ಎಲ್ಲರೂ ಬಂದೇ ಬರುತ್ತೆ 100%. Hard work main sir.
ಅತಿ ಅತಿ ಕಿರಿಯ ವಯಸ್ಸಲ್ಲಿ ಸರ್ ಈಗ ಸಾಕಷ್ಟು ಒಂದು ಯಶಸ್ಸನ್ನು ಕೂಡ ಗಳಿಸಿದಿರಿ. ಅದನ್ನೆಲ್ಲ ಪೂರಕವಾಗಿ ಇಟ್ಕೊಂಡೇ ಒಂದು ಪ್ರಶಸ್ತಿ ಕೂಡ ತಮಗೆ ಹುಡ್ಕೊಂಡು ಬಂದಿದೆ, ಕಾಯಕ ರತ್ನ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೂಡ ಸ್ವೀಕಾರ ಮಾಡಿದಿರಿ.
ಹಾಂ, ಸಾಕಷ್ಟು ಬಂದಿದೆ.
ಆ ಪ್ರಶಸ್ತಿ ತಗೋಬೇಕಾದ್ರೆ ಎಷ್ಟು ಖುಷಿ ಆಯ್ತು ಸರ್?
ಖುಷಿ ಆಯ್ತು ಸರ್. ಈಗ ಇಲ್ಲಿ ನಮ್ಮ ಹಳ್ಳಿ ಪಕ್ಕ, ನಮ್ಮ ಪಕ್ಕದ ಹಳ್ಳಿಯವರು ಕೊಟ್ಟಿದ್ದದು ಅದು ತುಂಬಾ ಖುಷಿ ಆಯ್ತು.
ಹಾ,
ಅವರೆಲ್ಲ ನಾನು ಮುಂಚೆಯಿಂದ ಸುಮ್ಮನೆ ಯಾರು ಪ್ರಶಸ್ತಿ ಕೊಡಲ್ಲ, ಏನೋ ಅಂದ್ರೆ ನೀವು 100% ಮಾಡಿ ಒಂದು 50% ಮಾಡಿ ಅಂತ ಕೊಟ್ಟಿರ್ತಾರೆ ಗುರ್ತಿಸ್ಕೆ.
ಕೊಡಲ್ಲ ಸರ್, ಕೊಡಲ್ಲ. ಅದಕ್ಕೂ ಅನ್ನೋದು ಒಂದು ನಿಜ ಸರ್, ನಿಜ ನಿಜ.
ಯಾಕಂದ್ರೆ ಅವ್ರ ಸಂಸ್ಥೆಗೆ ಒಂದು ಹೆಮ್ಮೆ ಸಿಗ್ಬೇಕಂದ್ರೆ ಇಂಥವ್ರನ್ನ ಆಯ್ಕೆ ಮಾಡ್ಬೇಕು.
ಹೌದು ಹೌದು ಸರ್, ಹೌದು.
ಖುಷಿ ಆಯ್ತು ಸರ್. ನಮ್ಮ ಹಾರ್ಡ್ ವರ್ಕಿಗೆ ಏನೋ ನಮ್ಮನ್ನು ನೋಡ್ತಾರಪ್ಪ 4 ಜನ.
ಹ್ಮ್ ಹ್ಮ್ ಹ್ಮ್
ಒಬ್ಬೊಬ್ರು ಹೇಳ್ತಿರ್ತಾರೆ, ಅವ ಏನ್ ಮಾಡ್ತಾನೆ ಬಿಡ, ಅವ್ನು ಮಾಮೂಲಿ ಅಂತಿರ್ತಾರೆ.
ಹ್ಮ್.
ಒಬ್ಬೊಬ್ರು ಹಂಗ ಇದ್ದಾಗ ಬೇಜಾರಾಗತ್ತೆ, ಹಿಂಗಿದ್ದಾರ ಹೇಳಿದಾಗತ್ತೆ. ಜೀವನದ ಅಪ್ ಅಂಡ್ ಡೌನ್ ಇರೋದಲ್ಲ ಸರ್.
ಇರೋದು ಸರ್, ಇರೋದು.
ಹಂಗಿದ್ದಾಗ ಬೇಜಾರಾಗತ್ತೆ, ಸ್ವಲ್ಪ ಸಮಾಧಾನ ತಗೋದು ಮಾತ್ರ ಒಂದು ಲೆಕ್ಕಲ್ಲಿ ಹೋಗೋದು ಸರ್.
ತುಂಬಾ ಒಂದು ಹೊಸ ಹೊಸ ವಿಚಾರಧಾರೆಗಳನ್ನು ಇಟ್ಕೊಂಡಿದ್ದೀರಿ.
ಹಾಂ ಸರ್.
ತಮ್ಮ ಒಂದು ಅಧ್ಯಕ್ಷ ಅವಧಿಯಲ್ಲಿ ಬೇರೆ ವಿಶೇಷವಾಗಿ ಏನ್ ಕೆಲಸ ಮಾಡೋರಿದ್ದೀರಿ ಸರ್?
ಸರ್ ಇನ್ನು ನಮ್ಗೆ ಇನ್ನೂ ಕಡೆ ಸ್ವಲ್ಪ CC road ಮತ್ತೆ ರಸ್ತೆಗಳು ಇವೆಲ್ಲ, ಮತ್ತೆ ಇನ್ನೂ ಸರ್ ಸಾಕಷ್ಟು ಫಂಡ್ ಬರಬೇಕು.
ಹಾ. ಹ್ಮ್.
ಬಟ್ ನಾವು ಅನ್ಕೊಂಡ್ ಬಂದಿದ್ ಎಕ್ಸ್ಪೆಕ್ಟೇಷನ್ ತರ ಸರ್ಕಾರದಿಂದ ದುಡ್ಡು ಬರಲ್ಲ, ಅದೇ ಬೇಜಾರು ಸರ್.
ಹ್ಮ್. ಹಾ. ಓಕೆ.
ಒಂದ್ 30-40 ಲಕ್ಷ ಬಂದು 19 ಜನ ಮೆಂಬರ್ ಇರ್ತೀವಿ, ಎಲ್ಲಾ ವಾರ್ಡಿಗೂ ಡಿವೈಡ್ ಮಾಡ್ಬೇಕು.
ಹಾ.
ಅಲ್ಲಿ ಸಾಕಷ್ಟು ಇದಿರುತ್ತೆ ಫಂಡ್, ಇಷ್ಟು ಸ್ಯಾಲ್ರಿ ಕೊಡ್ಬೇಕು, ಇಷ್ಟು ರಿಸರ್ವೇಶನ್ ಕೊಡ್ಬೇಕು.
ಹ್ಮ್. ಹ್ಮ್.
ಇದೆ ಸರ್, ಮಾಡ್ಬೇಕಂತಿದೆ, ಇನ್ನೂ ಅವಕಾಶ ಇದೆ ಸರ್, ಮಾಡೋಣ, ಇನ್ನೂ ಜನಸೇವೆ ಮಾಡೋಣ.
SC ST fund ಅಲ್ಲಿ ಇಂತಿಷ್ಟು ಅಮೌಂಟ್ ಅಂತ ರಿಸರ್ವ್ ಇರುತ್ತೆ.
ಹಾ ಸರ್.
ಆ ರಿಸರ್ವ್ ಇಟ್ಟಂತ ಒಂದು ಫಂಡ್ ಅಲ್ಲಿ ಅವರಿಗೆ ಏನಂತ ವಿಶೇಷ ಕೆಲಸ ಕಾರ್ಯ ಮಾಡಿಕೊಟ್ಟಿದ್ದೀರಿ?
ಸರ್ ಈಗ ಅಂದ್ರೆ ಈಗ ಪಂಚಾಯತಿ ವತಿ ಸರ್, ತಾವು ಈಗ SC ST ಫಂಡ್ದಾಗ ನಾ SC ಇದನಪ್ಪ ಅಂದ್ರೆ ನನಗೊಬ್ರಿಗೆ ಏನು ಕೊಡಕ್ಕಾಗಲ್ಲ.
ಹಾ.
ಅವ್ರಿಗೆ ಈಗ ಆ ಓಣಿಗೆ ಏನಾದ್ರು ರಸ್ತೆ, ಈಗ ಸಾಕಷ್ಟು ಜನರಲ್ ರಸ್ತೆ ಇಲ್ಲ, SC ಕಾಲೋನಿ ರಸ್ತೆ ಆಗಿರುತ್ತೆ, ಯಾಕಂದ್ರೆ ಈ ಫಂಡಲ್ಲಿ ಯೂಟಿಲೈಸ್ ಆಗಿರುತ್ತೆ.
ಹ್ಮ್. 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 Okay okay okay.
ಈ ಟೈಪು ಈಗ ಹೈ ಮಾಸ್ಕ್ ಎಲ್ಲ SC colony ಹಾಕಿದೀವಿ, ರಸ್ತೆ ಮಾಡಿದ್ದೀವಿ, ಸ್ವಚ್ಛತೆ ಕೈಗೊಂಡಿದ್ದೀವಿ, ಸಾಕಷ್ಟು SC ಏನು ಎಲ್ಲ ಮಾಡಿ ಎಲ್ಲ ಹೌದು ಅನ್ಸ್ಕೊಂಡಿವಿ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್. ಓಕೆ. ತುಂಬಾ ಸಂತೋಷ ಸರ್. ತಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಎಲ್ಲ ಒಂದು ಸರ್ವ ಸದಸ್ಯರು ಕೂಡ ಜೊತೆಗೆ ಸಿಬ್ಬಂದಿ ವರ್ಗ ಯಾವ ರೀತಿ ಒಂದು ಸಹಾಯ ಸಹಕಾರ ನೀಡ್ತಿದ್ದಾರೆ?
Thank you sir. Yes sir. Yes sir, ಸಾಕಷ್ಟು ಸಹಕಾರ ಕೊಡ್ತಾರೆ ನಮ್ಮೆಲ್ಲ 19 ಜನ ಸದಸ್ಯರು.
ಓಕೆ. ಹ್ಮ್.
ಯಾರು ಅವರು ಇವರು ಅಂತ ಭೇದ ಭಾವ ಇಲ್ಲದೆ ಎಲ್ಲರೂ ಪಾಪ ನನಗೆ ಅತಿ ನಮ್ಮ ಚಿಕ್ಕ ವಯಸ್ಸಲ್ಲಿ ಎಷ್ಟು ನನಗೆ ದೊಡ್ಡವರು ನಮ್ಮ ಅಪ್ಪನವರಿಗೆ ಇದ್ದಾರೆ, ನಮ್ಮ ತಂದೆಯವರಿಗೆ ವಯಸ್ಸಿನವ್ರು ಇದ್ದಾರೆ.
ಹ್ಮ್. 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 ಹ್ಮ್.
ಅವ್ರು ನಾನು ಕೂಡ ಅಂತ ಹೇಳ್ತಿರ್ತಾರೆ, ಏ ಇಲ್ಲಪ್ಪ ಭಾಳ ಚಲೋ ಆತ್ ನೀನ್ ಮಾಡಿದ್ಕೆ, ಭಾಳ ಖುಷಿ ಆಯ್ತು, ಎಲ್ಲ ಅನುಕೂಲ ಮಾಡ್ಕೊಡ್ತಿ, ಎಲ್ಲ ನಾವು ಎನಿ ಟೈಮ್ ಯಾವ ರಾತ್ರಿ 12 ಗಂಟೆಗೆ ಫೋನ್ ಹಚ್ಚಿದ್ರು ಹೇಳಿ ಸರ್ ಅಣ್ಣಾರ ಅಂತ ಮಾತಾಡಿ ಪಾಪ ಅಗದಿ 100%.
ಹ್ಮ್. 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 ಓಕೆ.
ನಾ ಇವತ್ತಿಗೆ ಮೊನ್ನೆ ಜುಲೈಗೆ 1 ವರ್ಷ ಆಯ್ತು ಸರ್ ಅಧ್ಯಕ್ಷ ಆಗಿ.
ಹ್ಮ್. ಹ್ಮ್. ಹ್ಮ್.
ಇನ್ನು ಮಟ್ಟ ಎಲ್ಲ ಅಧ್ಯಕ್ಷರು, ಸಭಾ ಎಲ್ಲ ಸದಸ್ಯರು, PDO ಸರ್ಗಳು, ಸಿಬ್ಬಂದಿ ವರ್ಗದವರು, ವಾಟರ್ ಮ್ಯಾನ್ಗಳು, ಸಿಪಾಯಿಗಳು ಅಗದಿ ಭಾಳ ಸಹಕಾರ ಕೊಟ್ಟಿದ್ದಾರೆ ಸರ್.
ಹ್ಮ್. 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 ಹ್ಮ್.
ಎಲ್ಲ ನಾನೇ ಚಿಕ್ಕವನು.
ಓಕೆ. <laughs> ತಮ್ಮ ಎಲ್ಲ ಒಂದು ಕೆಲಸ ಕಾರ್ಯಗಳಿಗೆ ಈ ಭಾಗದ ಶಾಸಕರು ಅವ್ರ ಕಡೆಯಿಂದ ಯಾವ ರೀತಿ ಒಂದು ಸಹಾಯ ಸಹಕಾರ ಸಿಗ್ತಾ ಇದೆ ಸರ್?
ಅವ್ರು ಹೇಳ್ತಾರೆ ಸರ್, ಏ ನೀ ಭಾಳ ಹಠ ಅದೀಪ, ಬ್ಯಾಡ ಅಂದ್ರೆ ಬ್ಯಾಡ ಅಂದ್ಬಿಡ್ತೀನಿ ನೀನು ಅಂತಾರೆ ಸರ್ ಅವ್ರು.
ಹ್ಮ್. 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 ಹ್ಮ್.
ನಾ ಹೋಗಿ ಕುಂತ್ರೆ ಹೇಳಲ್ಲ ಅಲ್ಲಿ, ನೀ ಸಣ್ಣ ಹುಡುಗ, ನೀ ನಂಗೆ ಅಧ್ಯಕ್ಷ, ನಿಮ್ಮಪ್ಪ ಅಧ್ಯಕ್ಷ ಇರ್ಬೇಕು ಅಂತಾರ ಅವ್ರು.
ಹ್ಮ್. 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 <laughs> ಹಾ ಹಾ.
ಇಲ್ರಿ ಸರ್ ನಾನಾದಂದ್ರೆ ಅಂತ 3 ಸಲ ಹೇಳಿ ಅವ್ರಿಗೆ. ನೀ ಹಠ ಅದೀಪ, ಏನ್ ಮಾಡ್ಕೊಂಡು ಹೋಗೇ ಬಿಡ್ತಿ, ಬಟ್ ನಾ ಆಗೋ ಮಟ್ಟ ಕುಂದ್ರಂಗಿಲ್ಲ, ನೀ ಬಿಡೋ ಮಟ್ಟ ಮಾಡ್, ನೀ ಕೆಲಸ ಮಾಡೋ ಬಿಡಂಗಿಲ್ಲ ಅಂತ ಹೇಳ್ತಾರೆ.
ಹ್ಮ್. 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 ಹ್ಮ್.
ಭಾಳ ಖುಷಿ ಪಡ್ತಾರೆ ಸರ್ ಅವ್ರು ಪಾಪ ಶಾಸಕರು ನಮ್ಮ ಅಶೋಕ್ ಪಟ್ಟಣ ಸಾಹೇಬ್ರು ಇದಾರೆ.
ಓಕೆ ಓಕೆ. ಬರೀ ಒಂದ್ ಕೈಯಿಂದ ಚಪ್ಪಾಳೆ ತಟ್ಟಿದ್ರೆ ಅದು ಏನು ಆಗುವಲ್ದು, ಸೌಂಡ್ ಬರುವಲ್ದು.
ಇಲ್ಲ ಸರ್, ಎಲ್ಲರೂ ಭಾಳ ನಮ್ಮ ತಾಲೂಕಲ್ಲಿ ಎಲ್ಲ ಸಹಕಾರ.
ಅದಕ್ಕೋಸ್ಕರ ಈಗ ತಮ್ಮ ಒಂದು ಚುನಾವಣೆಯಲ್ಲಿ ಈ ಒಂದು ಜರ್ನಿಯಲ್ಲಿ ಸಾಕಷ್ಟು ತಮ್ಮ ಒಂದು ಗೆಳೆಯರ ಬಳಗ ಕೂಡ ಸಹಾಯ ಸಹಕಾರ ಇದೆ.
ಸರ್
ಆ ನಿಟ್ಟಿನಲ್ಲಿ ಈ ಒಂದು ಟೈಮಲ್ಲಿ ತಾವು ನೆನ್ಪು ಮಾಡ್ಕೊಳ್ಳೋದಾದ್ರೆ ಯಾರನ್ನು ನೆನ್ಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ?
ಸಾಕಷ್ಟು ಜನ ಸರ್ ಗೆಳೆಯರು ನಮ್ಮ ಮೆಂಬರ್ಗಳಲ್ಲಿ ಒಂದು ಸಾಕಷ್ಟು ಜನ ಇದೆ ಅಂತಿದ್ದಾರೆ, ಸಾಕಷ್ಟು ಗೆಳೆಯರು ಇದಾರೆ ಪಾಪ.
ಹ್ಮ್. Okay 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 okay.
ನಮ್ಮ ತಾಲೂಕಲ್ಲಿ ಇದ್ದಾರೆ, ಜಿಲ್ಲೆಯಲ್ಲಿ ಇದ್ದಾರೆ, ಎಲ್ಲ ಗೆಳೆಯರು ಸರ್.
ಹ್ಮ್. ಹ್ಮ್.
ನಮ್ಮ ಪಕ್ಷ ಭೇದ ಭಾವ ಜಾತಿ ಅನ್ನೋದೇ ಗೆಳೆಯರು ಇದಾರೆ ನನಗೆ.
ಹ್ಮ್.
ಯಾವುದೇ ನೀವು ಕರ್ನಾಟಕದಲ್ಲಿ ಯಾವುದೇ ಊರಾಗ ಹೋದ್ರು ನನಗೆ ಹೋದ್ರು ಪಾಪ ಅಲ್ಲಿ ಫೋನ್ ಮಾಡ್ರು ಬರ್ತಾರೆ ಸರ್ ಓಡಿ.
Okay okay okay.
Belagavi ಲ್ಲಿ ಆಗ್ಲಿ, ಇದು ನಮ್ಮ ತಾಲೂಕಲ್ಲಿ ಭಾಳ ನಂಗೆ ರಾಜಕೀಯ ಮುಖಂಡಕ್ಕಿಂತ ಗೆಳೆಯರು ಭಾಳ ಸಹಕಾರ.
Okay okay okay. ತಮ್ಮ ಈ ಒಂದು ಪಯಣ ಹೀಗೆ ಸಾಗ್ತಾ ಇದೆ ಸರ್. ಸಾಕಷ್ಟು ಊರಲ್ಲಿ ಕೂಡ ಒಂದು ಜಾತ್ರೆ ಆಗ್ತದೆ, ಮಕ್ಕಳೇನಾದ್ರು ಒಂದು ಕ್ರಿಕೆಟ್ ಪಂದ್ಯಾವಳಿ ಏನಾದ್ರು ಆಯೋಜನೆ ಮಾಡಿರ್ತಾರೆ.
ಹೌದು ಸರ್, ಹೌದು
ಅಂತ ಒಂದು ಟೈಮಲ್ಲಿ ಅವ್ರೇನಾದ್ರು ಒಂದು ಸಹಕಾರ ತಮ್ಮಿಂದ ಕೇಳ್ಕೊಂಡು ಬರ್ತಾರೆ.
ಕೇಳ್ತಾರೆ. ಹೌದು ಹೌದು ಸರ್.
ಮತ್ತು ಜೊತೆಗೀಗ ಊರಲ್ಲಿ ಜಾತ್ರೆ ನಡೀತಿದ್ರು ಕೂಡ ಅಲ್ಲಿ ಒಂದು ಭಾಗವಹಿಸೋದೊಂದು ವಿಶೇಷ.
ಅದ ಹಳ್ಳಿ ಇಲ್ಲ ಸರ್, ನಾವೆಲ್ಲ ಜಾತಿ ಧರ್ಮ ಮರೆತು ಎಲ್ಲ ಯಾವುದೇ ಜಾತ್ರೆಯಲ್ಲಿ ಸ್ವಲ್ಪ ನಮ್ಮ ತಕ್ಕ ಮಟ್ಟಿಗೆ ಸಹಾಯ ಮಾಡಿ ಎಲ್ಲ ಊರಿಗೆ ಸಹಕಾರ ಕೊಡುವಂತ ಬಂದಿದ್ದೀವಿ ಸರ್.
ಯಾವ ರೀತಿ ತಮ್ಮನ್ನ ತಾವು ತೊಡಗಿಸ್ಕೊಳ್ತೀರಿ? ಓಕೆ. ಹ್ಮ್ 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 ಹ್ಮ್.
ಇಷ್ಟು ಸಣ್ಣ ವಯಸ್ಸಲ್ಲೇ ತಮಗೆ ಕೆ. ಚಂದರಗಿ ಇಲ್ಲ ಒಂದು ತಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಹಳ್ಳಿಯ ಒಂದು ಮತದಾರ ಬಾಂಧವರು ಸದಸ್ಯರು ಕೂಡ ತಮಗೆ ಆಶೀರ್ವಾದ ಮಾಡಿದ್ದಾರೆ, ಹರಿಸಿದ್ದಾರೆ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಕೊನೆಯದಾಗಿ ಅವರಿಗೆ ಏನೊಂದು ಸಂದೇಶವನ್ನು ಹೇಳಿಕ್ ಬಯಸ್ತೀರಿ?
ಇಷ್ಟೇ ಸರ್, ನಾವು ಅವ್ರಿಗೆ ನಂಗೆ ಅವಕಾಶ ಮಾಡಿಕೊಟ್ರು ಸರ್. ಮೆಂಬರ್ ಇದ್ದಾಗೂ ನಂಗೆ ಭಾಳ ಅವಕಾಶ ಮಾಡಿಕೊಟ್ಟು ಶಾಣೆದನ್ನ ಮಾಡ್ತಾನಂತ ಅವಕಾಶ ಕೊಟ್ಟರು.
ಹ್ಮ್ ಹ್ಮ್
ಮೆಂಬರ್ ಆದ್ಮೇಲೆ ಒಂದಷ್ಟು ಜನ ಅಂತ ಹಿಂಗ ಒಳ್ಳೆ ಅಧ್ಯಕ್ಷ ಆಗೋ ಟೈಮ್ ಮೆಂಬರ್ ನಾ ಮೆಂಬರ್ ಮಾಡೋದು ನೋಡಿರ್ತಾರ ಅದು ಅವಾಗ ಅಂದಾಗ ಅಧ್ಯಕ್ಷ ಮಾಡಿರ್ತಾರೆ.
ಹ್ಮ್ ಹ್ಮ್
ಅವಾಗ ಭಾಳ ಸಹಕಾರ ಕೊಟ್ಟಿದ್ದಾರೆ ಸರ್. ಅವ್ರಿಗೆ ಯಾವತ್ತೂ ನಾ ಚಿರಋಣಿ ಆಗಿರ್ತೀನಿ. ಸಾಕಷ್ಟು ನನ್ನ ಜೀವ ಇರುವವರೆಗೂ ಸಾಧ್ಯ ಆದಷ್ಟು ಜನರಿಗೆ ಸಹಕಾರ ಮಾಡ್ಕೊಂತ ನಾವು ಅವ್ರ ಕಷ್ಟ ಸುಖದಲ್ಲಿ ಭಾಗಿ ಹಾಕೊಂತ ಇರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ತುಂಬಾ ಸಂತೋಷ ಸರ್. ಜೊತೆಗೆ ತಾವೀಗ ಒಂದು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ, ಜೊತೆಗೆ ಒಂದು ಸ್ವಂತ ಉದ್ಯಮದ ಕೂಡ ಗಮನ ಹರಿಸ್ತಿದ್ದೀರಿ.
ಹಾಂ ಸರ್.
ಯಾವ ರೀತಿ ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ತೀರಿ ಸರ್? ಈಗ ತಮ್ಮ ಒಂದು ದಿನಚರಿ ಹೇಗಿರ್ತದೆ?
ಅದೇ ಸರ್, ಈಗ ನಮ್ಮ ಮನೆ ನಾನು ಬೈತಾರೆ ಸರ್, ನನ್ನ ಕಾರ್ ಗಾಡಿಯಾಗನ ಬಟ್ಟೆ ಇರ್ತಾವೆ, ಕಾರ್ ಗಾಡಿಯಾಗನ ಎಲ್ಲ ಇರ್ತಾವೆ.
ಹ್ಮ್
ಅದಕ್ಕೆ ನಿಂದ ಮನೆಯಲ್ಲಿ ನಿಂದ ಕಾರ್ ಗಾಡಿಯಾಗ ಐತೋ ಏನು ಬೆಳಗಾವ್ದಾಗ ಐತೋ ಊರಾಗ ಐತೋ ಅಂತಾರೆ.
ಹ್ಮ್ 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 Okay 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 okay.
ಇವತ್ತ ನಮ್ಮ ಚಿಕ್ಕಮ್ಮ ಬೈದಾರ ನೋಡಿ ಸರ್. ಆಗ ಸರ್ ಮಾಡೋದು. ಮತ್ತೀಗ ಈ ವಯಸ್ಸಲ್ಲಿ ಮಾಡೋ ದೇವ್ರ ಶಕ್ತಿ ಕೊಟ್ಟಿದ್ದಾನೆ, ಎಲ್ಲಿವರೆಗೆ ಮ್ಯಾನೇಜ್ ಮಾಡ್ಕೊಂತ ಅಲ್ಲಿ ಮಟ್ಟ ಮ್ಯಾನೇಜ್ ಮಾಡ್ಕೊಂತ ಹೋಗು ಸರ್.
ಹ್ಮ್ ಓಕೆ. ಹಾಗೆ ಸರ್, ಇಷ್ಟು ವರ್ಷದ ಒಂದು ಸಮಾಜಮುಖಿ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಒಂದು ಕೆಲಸಗಳನ್ನು ಮಾಡಿದ್ದೀರಿ ಸರ್.
ಹಾಂ ಸರ್.
ಮಕ್ಕಳು ಏನಾದ್ರು ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿರ್ತಾರೆ, ಊರಲ್ಲಿ ಜಾತ್ರೆ ನಡೀತದೆ, ಅಂತ ಟೈಮಲ್ಲಿ ಏನಾದ್ರು ಒಂದು ಕೊಡುಗೆನ ಕೊಟ್ಟಿರೋದಾಗ್ಲಿ, ಮಕ್ಕಳು ಏನಾದ್ರು ಒಂದು ಬಹುಮಾನ ಸ್ಪಾನ್ಸರ್ಶಿಪ್ ಮಾಡೋದಾಗ್ಲಿ, ಈ ತರ ಕೇಳ್ಕೊಂಡು ಬರ್ತಾರೆ.
ಸಾಕಷ್ಟು ಸರ್. ಈಗ ನಮ್ಮ ವ್ಯಾಪ್ತಿಯಲ್ಲಿ ಬರುವಂತ ನಮ್ಮ ತಾಲೂಕಲ್ಲಿ ಆಲ್ಮೋಸ್ಟ್ ನಮ್ಮ ಎಲ್ಲ ಹಳ್ಳಿಗೆ ಸರ್ ಜಾತ್ರೆಯಲ್ಲಿ ಅನ್ನದಾನಿಗಳು ಅಂತ ಹಾಕ್ತಾರೆ, ಅವಾಗೆಲ್ಲ ಅದನ್ನ ಮಾಡ್ತೀವಿ.
ಹ್ಮ್ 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 ಹ್ಮ್
ಮತ್ತು ಸಾಕಷ್ಟು ಈಗ ಮೈಕ್ ಸೆಟ್ಟು ಅದು ಇದು ಸುತ್ತಮುತ್ತ ಹಳ್ಳಿಗೆಲ್ಲ ಏನ್ ಬೇಕಾದೆಲ್ಲ ಅವಕಾಶ ಮಾಡಿ ಕೊಟ್ಟಿದ್ದೀವಿ ಸರ್.
ಓಕೆ. ಹ್ಮ್ ಓಕೆ.
ಮಾಡಿ.
ಇನ್ ಮುಂದೆ ಸ್ಥಳೀಯ ಸಂಸ್ಥೆ ಚುನಾವಣೆ ಬರ್ತಿದೆ ಸರ್, ತಾಲೂಕಾ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್.
ಹಾಂ. ಹ್ಮ್
ತಮ್ಮ ಒಂದು ಗೆಳೆಯರ ಬಳಗದಿಂದ ಏನಾದರೂ ಒತ್ತಾಯ ಅಂತ ಬಂದ್ರೆ, ಈಗ ಏನಾದರೂ ಪಕ್ಷನೂ ಕೂಡ ಎಲ್ಲ ಗುರುತಿಸಿ ತಮಗೇನಾದರೂ ಒಂದು ಟಿಕೆಟ್ ಅನ್ನ ಕೊಟ್ರೆ ತಮ್ಮ ಒಂದು ಅಭಿಪ್ರಾಯ ಏನ್ ಸರ್?
ಹ್ಮ್ ಹ್ಮ್ ಏನ್ ಸರ್, ಸಾಕಷ್ಟು ಗೆಳೆಯರು ಹೇಳ್ತಾರೆ, ಈ ವಯಸ್ಸಲ್ಲಿ ಇದ್ ಮಾಡ್ಕೊಂಡು ಮಾಡಿದ್ಯಾ, ಇನ್ನು ಆಗ ಏನೋ ಮುಂದೆ ಏನೋ ಆಗ್ತೀಯ ಪ್ರಯತ್ನ.
ಹ್ಮ್ ಹ್ಮ್ ಅಂದ್ರೆ ಎಲ್ಲಾ ಟೈಮು ಅವಕಾಶ ಬರಲ್ಲ, ಅವಕಾಶ ಬಂದಾಗ ಅದನ್ನ ಬಳಸ್ಕೋಬೇಕು ಸರ್ ಅದನ್ನ.
ಹಾ, ಅಷ್ಟೇ ಅಷ್ಟೇ ಸರ್. ನೋಡೋಣ ಸರ್, ಜನರ ಜೊತೆ ಸಹಕಾರ ಮಾಡ್ಕೊಂತ ಅವ್ರಿಗೆ ಸಹಾಯ ಮಾಡ್ಕೊಂತ ಹೋಗೋದು, ದೇವರ ಎಲ್ಲಿ ಆಶೀರ್ವಾದ ಮಾಡ್ತಾನೆ, ತಂದೆ ತಾಯಿ ಆಶೀರ್ವಾದ, ನಮ್ಮ ಚಿಕ್ಕಪ್ಪನ ಎಲ್ಲರ ಆಶೀರ್ವಾದ ಇದ್ದಾಗ ನೋಡೋಣ ಸರ್, ದೇವರ ಆಶೀರ್ವಾದ.
ಹಾ. ಹ್ಮ್ ಹ್ಮ್ ಓಕೆ. ತುಂಬಾ ಸಂತೋಷ ಸರ್. ಪ್ರಿಯ ವೀಕ್ಷಕರೇ, ಸಂಜಯ್ ಹಳ್ಳಿ ಸರ್ ಇವರ ಮಾತುಗಳು ಸಾಕಷ್ಟು ಅಂತಂದ್ರೆ ಅತಿ ಕಿರಿಯ ವಯಸ್ಸಲ್ಲಿ ಈಗ ಅಧ್ಯಕ್ಷರಾಗಿ ಹತ್ತು ಹಲವಾರು ಸಮಾಜಮುಖಿ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದಾರೆ. ಇವರ ಇನ್ನೂ ಹೆಚ್ಚಿನ ಒಂದು ಕೆಲಸ ಕಾರ್ಯಗಳು ಇದೇ ರೀತಿ ಸಾಗ್ಲಿ ಅಂತ ಹೇಳಿ ನಾವು ಆಶಿಸ್ತೇವೆ. ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
Thank you, thank you, ಧನ್ಯವಾದ ಸರ್.
ಇಷ್ಟೊತ್ತು ತಾವು ನೋಡಿದ್ರಲ್ಲ ಕೆ. ಚಂದರಗಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಸಂಜಯ್ ಹಳ್ಳಿ ಸರ್ ಇವರ ಮಾತುಗಳನ್ನ. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.